ರೋಮಾಂಚನ ಪಟಾಪಟಿ ಚಡ್ಡಿಗೂ ಆಕೈತಿ.
ಬುಡಕ್ಕೆ ಬೆಂಕಿ ಬಿದ್ರೂನು ಬೀಡಿ ಹಚ್ಕೊಂಡ್ ಸೇತೀನಿ, ಲಕ್ಕೆ ಲಕ್ವ ಹೊಡೆದ್ರೂನು ಲಕ ಲಕ ಅಂತ ಮಿಂಚ್ತೀನಿ. ಈ ಸಿನಿಮಾನ ನಾವು ಆ 180 ಜನರ ಫ್ಯಾಮಿಲಿ ಸಿಕ್ ತೋರಿಸಿದ್ವಿ ಒಂದು ರೌಂಡ್. ಅವ್ರು ಬಂದು ಹೇಳಿದ್ರು, ಇದು ಸರಿ ಇದಪ್ಪ, ಇದು ಚೆನ್ನಾಗಿಲ್ಲ.
150 ಮಂದಿ ಹೇಳುದಂದ್ರ ಅದನ್ನ ತಗೊಳ್ಳೋದು that is big thing.
ಹೌದು ಹೌದು,
ಅದ ಡೈರೆಕ್ಟರ್ ಆಗಿ ನೀ ಏನ್ ನನಗೆ ಹೇಳ್ತಿ ತಗೋ, ನಾ ಮಾಡಿನ ಪಿಕ್ಚರ್ ನಾ ಯಾಕೆ ಚೇಂಜ್ ಮಾಡ್ಲಿ ಅಂದಿದ್ರಂದ್ರ.
ಡೈರೆಕ್ಷನ್ ಮಾಡೋದಲ್ದ, ಸ್ಕ್ರಿಪ್ಟ್ ಬರೆಯೋದಲ್ದ, ಆ್ಯಕ್ಟಿಂಗೂ ಮಾಡ್ಯಾರ.
ಎಸ್
ಜಗತ್ತು ಹೆಣ್ಮಗುನ ಹ್ಯಾಂಗೆ ನೋಡ್ತೈತಿ ಅಂತ ಗೊತ್ತಾಗ್ತೈತಲ್ಲ, ಅದು ಡಿಸ್ಕಂಫರ್ಟ್ ಆಗಿ.
ಎಸ್ ಎಷ್ಟು ನಿಮ್ಗಂದ್ರ ಕಾನ್ಫಿಡೆನ್ಸ್ ಐತಿ, ಇಲ್ಲಪ್ಪ Mr. Rani ವರ್ಕ್ ಆಕೈತಿ ಅಥವಾ ಇಷ್ಟಪಡ್ತಾರ ಜನ ಅಂತ?
ಇಷ್ಟು ಕಾನ್ಫಿಡೆನ್ಸ್ ಐತಿ, ನೀವು ಬಂದು ಸಿನಿಮಾ ಥಿಯೇಟ್ರ್ ಒಳಗೆ ಕುಂತ್ರಿ ಅಂತಂದ್ರೆ ನಕ್ ಹೊರಗೆ ಹೋಗ್ತೀರಿ ಅಂತ ಕಾನ್ಫಿಡೆನ್ಸ್. ಸೊ ಬಳಿಯಿಂದ ಹಿಡಿದು ಬಾಟಮ್ ಬರಿಗೆ ಎಲ್ಲ ಕಸ್ಟಮೈಸ್ ಮಾಡ್ಯಾರ. ಲವ್, ರೊಮ್ಯಾನ್ಸ್, ಆ್ಯಕ್ಷನ್ ಎಲ್ಲ ಐತ್ರಿ ನಮ್ಮ ಸಿನಿಮಾ ಒಳಗೆ. ನೀವು ಬಂದು ಕೂತ್ಕೊಳ್ಳೋದು ಒಂದು ಬಾಕಿ ರೀ.
ಬರ್ತಾರ ಬರ್ತಾರ ಪಕ್ಕಾ ಎಲ್ಲಾರು ಫೆಬ್ರವರಿ 7ಗೆ Mr. Rani ನೋಡಾಕ.
ಬರ್ತೀರಾ ಇಲ್ಲ?
ಎಲ್ಲಾರ್ಗು ನಮಸ್ಕಾರ ರೀ, ನಾನು ನಿಮ್ಮ ಪ್ರಿಯಾ ಸವಡಿ. ಇವತ್ತು ನಮ್ಮ ಜೊತೆ ಯಾರು ಅದಾರಲ್ಲ ಅವ್ರ ಕ್ಯಾರೆಕ್ಟರ್ ನನಗೆ ಡಿಸ್ಕ್ರೈಬ್ ಮಾಡಕ್ಕೆ ಭಾಳ ದೊಡ್ಡ ಚಾಲೆಂಜ್ ಐತಿ. ಯಾಕಂದ್ರೆ ನಾವು ಇಷ್ಟು ದಿವಸ ಅವ್ರನ್ನ ಸೀರಿಯಲ್ದಾಗ lakshmi nivasa ಸೀರಿಯಲ್ದಾಗ ನೋಡಿದ್ದ ಬೇರೆ, ಈಗ Mr. ರಾಣಿಯಾಗಿ ನೋಡುದನ್ನ ಬೇರೆ. ಅವ್ರು ಯಾರಂದ್ರೆ ನಿಮ್ಗೆ ಆಲ್ರೆಡಿ ಗೊತ್ತಾಗಿರ್ತೈತಿ. ಬರ್ರಿ ಅವ್ರನ್ನ ಮಾತಾಡ್ಸೋಣಂತ, ಅವ್ರ ಕ್ಯಾರೆಕ್ಟರ್ ಏನೈತಂತೇಳಿ ಅವ್ರನ್ನ ಕೇಳೋರಂತ. Welcome Mr. Rani ಅವ್ರ.
ನಮಸ್ಕಾರ ರೀ, thank you so much.
ನಮಸ್ಕಾರ.
ಈಗ ಬಂದು ನಿನ್ನ ಮುಂದೆ ಕುಂತೀರಿ, ಭಾಳ ಖುಷಿ ಆಗ್ಲಿಕತ್ತೈತಿ ನೋಡ್ರಿ.
ಯಪ್ಪ, ನನಗೆ ದೊಡ್ಡ ಖುಷಿ ಆಗತೈತ್ರಿ Mr. Rani. ಅದ್ರೊಳಗೆ ನೋಡಿದ್ದ ಫೇಸ್ ಅದು ನಿಮಗೆ ಭಾಳ ಅಂದ್ರೆ ಭಾಳ ಡಿಫ್ರೆನ್ಸ್ ಐತಿ. ಒಮ್ಮಿಗ್ಲೆ ಮನ್ಸಾಗ ಗೊತ್ತಾಗುದಿಲ್ಲ ಅದು ನೀವ ಅದಿರಿ.
ಹೌದು, ಮತ್ತು ಅಷ್ಟಾದ್ರೂ ಟಿಂಕರಿಂಗ್ ಪೇಂಟಿಂಗ್ ಮಾಡಿದ್ಮೇಲೆ ಮನ್ಸಿಗೆ ಸ್ವಲ್ಪ ಡಿಫ್ರೆನ್ಸ್ ಇರ್ಬೇಕಿಲ್ಲ ಮತ್ತೆ.
ಹಾಂ, ಈ ಪೇಂಟಿಂಗ್ ಅದು ಅಂದ್ರಲ್ಲ, ಅದಕ್ಕೆ ನಾವು ಹುಡುಗ್ಯಾರ ಮೇಕಪ್ ಅಂತೀವಿ.
ಹಾಂ ಹೌದ್ರಿ, ಹುಡುಗಿಯಾರ ಎಷ್ಟಪ್ಪ ಒಂದು ತಾಸು ಮಾಡ್ಕೋತೀರಿ ಮ್ಯಾಕ್ಸಿಮಮ್ ಅಂದ್ರೆ
ಅದು ನೀವು ಹೇಳ್ಬೇಕ್ರಿ, ನೀವು ಹೇಳ್ಬೇಕ್ರಿ ನಿಮ್ಗೆ ಎಷ್ಟು ತಾಸು ಮೇಕಪ್ ಮಾಡಿದ್ರು?
ನೋಡ್ರಿ, ನಮ್ಗೆ ಮಿನಿಮಮ್ 4 to 6 hours ಮಾಡ್ತಿದ್ರು. ಮತ್ತೆ ಈಗ ಹೆಣ್ಮಗುನ ಇನ್ನೂ ಚಲೋ ಕಾಣಿಸ್ಬೇಕು ಅಂದ್ರೆ 120 minutes, 30 minutes maximum.
ಎಸ್. ಹಾಂ ಹಾಂ
Parlour ಒಳಗೆಲ್ಲ ಹೋಗಿ ಕುಂತು ಬಂದ್ರಿ ಅಂತಂದ್ರೆ 40 minutes ಇಟ್ಕೊಳ್ಳೋಣ್ರಿ.
ಹ್ಞೂ
ಈಗ ಹುಡುಗನ ಹುಡುಗಿ ಮಾಡ್ಬೇಕಂದ್ರೆ ತ್ರಾಸ ಆಯ್ತು ನೋಡ್ರಿ. ಒಂದು 4 to 6 hours ಮಾಡೋರು.
ಹಾಂ
ಮತ್ತು ಮುಂಜಾನೆ ನಾವು 8 ಗಂಟೆಗೆ ಶೂಟ್ ಮಾಡ್ಬೇಕಂತಂದ್ರೆ 2 ಗಂಟೆಗೆ ಹೋಗಿ ಮೇಕಪ್ ಎಲ್ಲ ಮಾಡಿಸ್ಕೊಂಡು ಏಜ್ ಏನು ಚಲೋ ಕಾಣ್ಲಿಕತ್ತೀನಿ ಇವತ್ತಂತ ನಿಂತ್ರೆ 8 ಗಂಟೆಯಿಂದ ಸೂರ್ಯ ತಲೆ ಮೇಲೆ ಬರಬೇಕು, ಮಧುಚಂದ್ರ ಸರ್ ಮುಖ ನೋಡೋಕೆ ಆಗಂಗಿರಲಿಲ್ಲ ರೀ.
ಮೇಕಪ್. ಹಾಂ,
ಯಾಕೆ ಹೇಳ್ರಿ ನೋಡೋಣ, ನನ್ನ ಮೂಗಿನ ಕೆಳಗೆ ಮೀಸೆ ಒಳಗೆ ಬಿಡ್ತಿತ್ತಲ್ರಿ. ಮತ್ತೆ ತೆಗಿಬೇಕು, ಮತ್ತೆ ಮೇಕಪ್ ಮಾಡ್ಬೇಕು, ಹಿಂಗೆ
ಮತ್ತ ಎಷ್ಟು ಕಷ್ಟ ಐತಲ್ಲ ಹುಡುಗಿಯರ ಜೀವನ ನಿಮಗೆ ಅನಿಸ್ತೈತಿ?
ಭಾಳ ಕಷ್ಟ ಐತಿ. ಹುಡುಗಿರ ಜೀವನ ಅಷ್ಟು ಕಷ್ಟ ಆಗಂಗಿಲ್ಲ, ಯಾಕಂದ್ರೆ ಗಂಡಸ್ರ ಜೊತೆಗೆ ಇರ್ತಾರೆ ನೋಡ್ರಿ. ಆದ್ರೆ ಹುಡುಗ ಹುಡುಗಿ ಆಗ್ಬೇಕಂದ್ರೆ ತ್ರಾಸ ಐತಿ ಅಂತ ಗೊತ್ತಾಗತ್ತೆ.
ಹುಡುಗ ಹುಡುಗಿ ಆಗ್ಬೇಕು ಅನ್ನೋದಲ್ಲ. ಈಗ ನೀವು ಹೇಳಿದ್ರಿ 2 ತಾಸು ಮೊದ್ಲ ಬರಬೇಕು, ಮೇಕಪ್ ಮಾಡಿಸ್ಕೋಬೇಕು. ನಮಗೂ ಅದು ನಾವು ನಿಮಗೆ ಒಂದ ಈಗ ಈ ಮೂವಿದಾಗ ಮಾಡಿರಿ ನೀವು ಅಷ್ಟ, ಬಟ್ ಹುಡುಗ್ಯಾರ ಅದನ್ನ ಇಷ್ಟು ವರ್ಷದಿಂದ ಮಾಡ್ಕೊಂತ ಬಂದೀವಿ.
Absolutely true. ಇಷ್ಟು ವರ್ಷದಿಂದ ಬರೀ ಮಾಡ್ಕೊಂಡು ಬಂದಿದ್ದಲ್ಲ, ಅಂದರೆ ಚಲೋ ಕಾಣಿಸೋದು ಸುಲಭದ ಮಾತಲ್ಲ ನೋಡ್ರಿ. ಎಲ್ಲ ಒಟ್ಟು ಕೂಡ ಬರ್ಬೇಕು. ಏನೋ ಮೇಕಪ್ ಮಾಡ್ಕೊಳ್ಳೋದು ಒಂದೇ ಅಲ್ಲ, ಡ್ರೆಸ್ಸು ಸರಿ ಹಾಕಿ ಚಲೋ ಹಾಕೋಬೇಕು, ಮತ್ತು ಜ್ಯುವೆಲರಿ ಹಾಕೊಂಡ್ಬೇಕು. ನಾವು ಗಂಡಸ್ರು ಏನ್ರಿ ಯಾವುದೋ ಒಂದು ಗೋಲ್ಡ್ ರಿಂಗ್ ಸಿಕ್ಕರೆ ಅದು ಅಕಸ್ಮಾತ್ ಹಾಕೊಂಡು ಹೋಗ್ಬಿಡೋದು ಅಷ್ಟೇ ನಮ್ಗೆ. ಪರ್ಫ್ಯೂಮ್ ಏನೋ ಹಿಂಗೆ ಬಡ್ಕೊಂಡ್ರೆ ಆತು.
ಮುಗೀತು.
ಬಟ್ ಹಾಗಲ್ಲ, ಎಷ್ಟೊಂದು ಸ್ಟೆಪ್ಸ್ ಐತಿ. ಆ್ಯಂಡ್ ನಾವು ಈಗ ರೆಡಿಯಾಗಿ ಬಂದು ಕುಂತ ಮೇಲೆ ಮಧುಚಂದ್ರ ಸರ್ ಆಯ್ತು ಆ್ಯಕ್ಷನ್ ಅನ್ನೋರು ನೋಡ್ರಿ. ಆ್ಯಕ್ಷನ್ ಅಂದಮೇಲೆ ಕಟ್ ಅನ್ನೋದು. ನಮ್ಮ ಇಡೀ ಸೆಟ್ ಒಂದು ಕೆಲಸ ಮಾಡ್ತಿತ್ತು ನೋಡ್ರಿ. ಏನು ಕೆಲಸ ಇರ್ಬೋದು ಅದು?
ಏನ್ ಮಾಡ್ತಿದ್ರು?
ಗೆಸ್ ಮಾಡ್ರಿ ನೋಡೋಣ. ಈ ಹುಡುಗಿ ಅಲ್ಲೇ ನೀವು ಅದೆಲ್ಲ ನಿಮಗೆ ಮಾಡ್ಕೊಡ್ತಾರೆ ನೋಡ್ರಿ.
ಗಾಳಿ ಹೊಡಿತಿದ್ರ ನಿಮಗ? ಅಲ್ಲ, ಅಂದ್ರೆ ನಿಮಗೆಲ್ಲೋ ಸ್ವೆಟ್ ಆಗಿ ಪ್ಯಾಚಿ ಪ್ಯಾಚಿ ಕಣ್ಣು.
ಇಲ್ಲ, ಇಡೀ ಸೆಟ್ ಒಂದು ಚೀಸ್ ಹುಡುಕ್ತೈತಿ. ಏನು ಚೀಸ್ ಇರ್ಬೋದು ಅದು?
ಏನ್ ಹುಡುಕ್ತೈತಿ?
ನೇಲ್ಸ್ ನೋಡ್ರಿ. ಹುಡುಗ ಹುಡುಗಿ ಆಗ್ಬೇಕಂತಂದ್ರೆ ಈ ಡೀಟೇಲ್ಸ್ ಮ್ಯಾಟ್ರ್ ಆಗ್ತದಂತ.
ಹಾ, ನಿಮಗ್ ನೇಲ್ ಆರ್ಟ್ ಎಲ್ಲ ಮಾಡಿಸಿದ್ರು ಕೈಗ?
ಆ್ಯಂಡ್ ನಮ್ದು ಸಿನಿಮಾ ಒಳಗೆ ಹೌದು, ಮತ್ತು ಬರೀ ನೇಲ್ ಆರ್ಟ್ ಅಲ್ಲ, ದಿನ ಬೇರೆ ಬೇರೆ ನೇಲ್ಸ್ ಬರ್ತಿತ್ತಲ್ಲ ಒಂದೊಂದು ಡ್ರೆಸ್ಗೆ.
ಓಹೋ.
ಈ ಸಿನಿಮಾದಾಗ ಏನು ವಿಶಿಷ್ಟ ಐತಂದ್ರೆ ಈ ಥರ ರೋಲ್ನ ಭಾಳ ಮಂದಿ ಮಾಡ್ಯಾರ, ಲೆಜೆಂಡ್ಸ್ ಮಾಡ್ಯಾರ.
ಎಸ್, ಜಗ್ಗೇಶ್ವರ್ ಮಾಡ್ಯಾರ, ಶರಣ್ ಅವ್ರು ಮಾಡ್ಯಾರ.
ಕಮಲ್ ಹಾಸನ್ ಸರ್ ಮಾಡ್ಯಾರ, ಆಮೇಲೆ ಜಗ್ಗೇಶ್ ಸರ್ ಮಾಡ್ಯಾರ, ಶರಣ್ ಸರ್ ಮಾಡ್ಯಾರ, ಆಮೇಲೆ ಶಿವ ಕಾರ್ತಿಕ್ ಅಂತ ಒಬ್ಬಾತ ಅವ ಮಾಡ್ಯಾನ. ಬಟ್ ಎಲ್ಲದ್ರಾಗ ಏನೈತಿ, ಒಂದು ಕ್ಯಾರೆಕ್ಟರ್ ಇರ್ತೈತಿ, ಇಲ್ಲ ಯಾವುದೋ ಒಂದು ವಯೋಮಾನ ಬೇರೆ ಇರ್ತೈತಿ ನೋಡಿ.
ಹ್ಮ್.
ಕಮಲ್ ಹಾಸನ್ ಸರ್ ಮಾಡಿದ್ದು ನ್ಯಾನಿ ಒಂದು ಪಾತ್ರ ಮಾಡಿದ್ರು, ಚಾಚಿ ಚಾರ್ಸೋ ಬಿಸ್ ವೇಷನ್. ಇಲ್ಲಿ ಈಕಿ ಕಥೆ ಒಳಗೆ ಹೀರೋಯಿನ್ ಆಗ್ಬಿಡ್ತಾಳೆ.
ಹಾ,
ಕರ್ನಾಟಕದ ಹೀರೋಯಿನ್ ಆಗ್ಬೇಕಂತಂದ್ರೆ ಎಷ್ಟು ಪಾತ್ರ ಮಾಡ್ಬೇಕು? ಸೊ ಒಟ್ಟು 40 ಗೆಟಪ್ ಮಾಡಿ ನಾವು.
ಓಕೆ.
ಹೆಣ್ಮಗುದ 40 ಗೆಟಪ್ ಐತಿ ಸಿನಿಮಾದೊಳಗೆ. ಈಗ ಸಮಸ್ಯೆ ಎಲ್ಲಿಗೆ ಬಂತಂತಂದ್ರೆ, ಜ್ಯುವೆಲರಿ ಆದ್ರೂ ಹೋಗಿ ಕೊಂಡ್ಕೊಂಡು ಬಿಡ್ಬೋದು, ಹಾಕ್ಕೊಳ್ಳಿ ಅಂತಂದ್ರೆ ನಾನು ರಿಯಲ್ ಡೈಮಂಡ್ ಜ್ಯುವೆಲರಿ ಹಾಕೊಂಡಿನಿ ನಮ್ಮ ಸಿನಿಮಾ ಒಳಗೆ, ಅದು ಓಕೆ ಆಯ್ತು.
ಹಾ,
ಬಟ್ ಉಳ್ದಿದ್ದೆಲ್ಲ ಕಸ್ಟಮೈಸ್ ಮಾಡ್ಬೇಕಲ್ರಿ, ಸೈಜ್ ಸಿಗಂಗಿಲ್ಲ ನಮ್ಗೆ.
ಹೌದು, ನಮ್ಮ ಹೆಣ್ಮಕ್ಳು ಕೈ ಮಡಚಿದ ಕೂಡಲೇ ಹೊಕ್ಕ ನಿಮಗ್ ಮೋಸ್ಟ್ಲಿ 2 8 ಬಳಿ ಸೈಜ್ ಕುಂದ್ರೋದಿಲ್ಲ.
ಸೊ <laughs> ಹೋಗಂಗಿಲ್ಲ. ಸೊ ಬಳಿಯಿಂದ ಹಿಡಿದು ಬಾಟಮ್ ಬದಿಗೆ ಎಲ್ಲ ಕಸ್ಟಮೈಸ್ ಮಾಡ್ಯಾರ.
ಅಯ್ಯೋ.
So heels, every item. I think Shilpa Hegde ಅಂತ ಆಕೆ ಭಾಳ ಚಲೋ ಕೆಲಸ ಮಾಡ್ಯಾರ ಕಾಸ್ಟ್ಯೂಮ್ ಡಿಪಾರ್ಟ್ಮೆಂಟ್ ಒಳಗೆ. ಆ್ಯಂಡ್ ಮೇಕಪ್ ಒಳಗೆ ನಮ್ಗೆ ಸುಮಾ ಅಂತ ಒಬ್ಬಾಕಿ, ಆಮೇಲೆ ಚಂದನ ಅಂತ ಅವ್ರು ಈ ಲುಕ್ಕನ್ನ ಟ್ರಯಲ್ ಆ್ಯಂಡ್ ಎರರ್ ಮಾಡಿ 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 ನಮಗೆಲ್ಲ ಸುಸ್ತಾಗ್ಬಿಟ್ಟದ್ದು, ಎಷ್ಟು ಟ್ರಯಲ್ ಮಾಡೋದಪ್ಪ ಅಂತ.
ಹಾ.
ಬಟ್ ಒಂದು ಎಫೆಕ್ಟಿವ್ ಆಗಿ ಚೀಸ್ ಬರ್ಬೇಕಂದ್ರೆ ಸ್ಕ್ರೀನ್ ಒಳಗೆ ಇಷ್ಟು ಕೆಲಸ ಮಾಡ್ಬೇಕಂತ ಐತಿ.
ಸೊ ಇದನ್ನ ಮೂವಿ ಶೂಟ್ ಆಗೋಕ್ಕಿಂತ ಮೊದ್ಲ ಟ್ರಯಲ್ ಅಂತೇಳಿ ಎಸ್ ಅತ್ತೆ.
ಹೌದು, ಅದು ಮಾಡಲೇಬೇಕಲ್ಲ. ಈಗ ನಾವು ರಂಗಭೂಮಿಯವ್ರು ಅದೀವಲ್ಲ, ನಮ್ಗೆ ಸ್ವಲ್ಪ ತಿಕ್ಕಲು ಜಾಸ್ತಿ ನೋಡ್ರಿ.
ಹ್ಮ್.
ಈ ಎಲ್ಲ ಗೆಟಪ್ ಹಾಕೊಂಡು ಹೊರಗಡೆ ಅಡ್ಡಾಡ್ಬೇಕು, ಜನ ಎಲ್ಲ ಒಪ್ಪಬೇಕು, ಇವೆಲ್ಲ ಇರ್ತಾವೆ.
ಹೌದು
ಆ್ಯಂಡ್ ನಮ್ಮ ಟೀಮು ಹಾಗೆ ಇತ್ತು. ಈಗ ನಾವು ಟ್ರಯಲ್ ಮಾಡೋದು ಅಂತಂದ್ರೆ it's not just about makeup, wig and ಬೇರೆ ಬೇರೆ ಸ್ಟೈಲ್ಸ್ ಬರಬೇಕು ವಿಗ್ ಒಳಗೆ. ಈಗ ಇಲ್ಲಿ ನೋಡ್ಲಿಕ್ಕತ್ತಿರಲ್ಲ, ಇದು ಶಾರ್ಟ್ ಹೇರ್ ಐತಿ, ಫಿಲಮ್ ಒಳಗೆ ಬೇರೆ ಬೇರೆ ಸ್ಟೈಲ್ಸ್ ಐತಿ.
ಹೌದು.
ಈಗ ಯಾವುದೋ ಒಂದು ಲುಕ್ಕಲ್ಲಿ ನಾಗವಲ್ಲಿ ಲುಕ್ ಐತಿ.
ಹ್ಮ್.
ಸೊ ಈ ಥರ ಬೇರೆ ಬೇರೆ ಎಕ್ಸ್ಪೆರಿಮೆಂಟ್ಸ್ ನಾವು ಮಾಡಿ ಫಸ್ಟ್ ಒಂದು ಸುಮಾರು ಒಂದು ತಿಂಗಳು ನಾವು ಬರೀ ರಿಹರ್ಸಲ್ ಒಳಗೆ ಮಾಡೀವಿ.
ಹಾ
ಸಿನಿಮಾ ಒಳಗೆ ಹೆಚ್ಚು ರಿಹರ್ಸಲ್ ಮಾಡಂಗಿಲ್ಲ ಜನ. ಬಟ್ ಮಧು ಸರ್ ಥಿಯೇಟರ್ ಬ್ಯಾಕ್ಗ್ರೌಂಡ್ನವರು, ಆಮ್ಯಾಕೆ ನಮ್ಮ ಟೀಮ್ ಒಳಗೆ ಶ್ರೀವತ್ಸ ಇದ್ದ, ಅವ ರೀಸೆಂಟಾಗಿ ಹಾಸ್ಟೆಲ್ ಹುಡುಗರು, ಆಮೇಲೆ ಡೇರ್ ಡೆವಿಲ್ ಮುಸ್ತಾಫ ಎಲ್ಲ ಮಾಡ್ಯಾನ, ಅವನು ಥಿಯೇಟ್ರ್.
ಹಾ, ಹೌದು ಮಾಡ. ಹಾ,
ಆಮೇಲೆ ಲಕ್ಷ್ಮೀ ಕರಂತ್ ಅಂತ ಬಾಕಿದ್ರು, ಅವರು ಥಿಯೇಟರ್ ಬ್ಯಾಕ್ಗ್ರೌಂಡ್ ಬಂದವರು. ಸೊ ನಾವೆಲ್ಲ ರಿಹರ್ಸಲ್ ಮಾಡಿ ಫಸ್ಟ್ ತಾಲೀಮ್ ಮಾಡಿಬಿಟ್ಟು ಹ್ಯಾಂಗೆ ಸೀನ್ ಬರ್ಬೇಕು ಅಂತ ಯೋಚನೆ ಮಾಡಿ ಫ್ಲೋರ್ ಮೇಲೆ ಹೋಗೋಕೆ ಮುಂಚೆ ಎಲ್ಲ ಪ್ರಿಪ್ರೇಷನ್ ಮಾಡ್ಕೊಂಡಿದ್ರಿ. ಆದ್ರೆ ಫ್ಲೋರ್ ಮೇಲೆ ಹೋದರೆ ಬೇರೆನೇ ಕತೆ ಆಗ್ತೈತಲ್ಲ.
ಬೇರೆನೇ ಆಕೆ. ಬಟ್ ಆದ್ರೂ ನಿಮಗೆ ಅದೆಲ್ಲ ಹುಡುಗಿರ ಔಟ್ಫಿಟ್ ಕಂಫರ್ಟ್ ಆಗುದಿಲ್ಲ, ಅದು ಹೆಂಗೆ ಫೇಸ್ ಮಾಡಿದ್ರಿ ನೀವು ಪಬ್ಲಿಕ್ ಒಳಗೆ?
ಹಾಂ,
ಈಗ ನಾರ್ಮಲ್ ಇಂಡೋರ್ ಅದು ಇದ್ರು.
ಕಂಫರ್ಟ್ ಆಗಿತ್ತು.
ಹಾಂ
ಅಂದರೆ ಡಿಸ್ಕಂಫರ್ಟ್ ಅದಿರ್ಲಿಲ್ಲ ನೋಡ್ರಿ.
ಹ್ಮ್.
ಜಗತ್ತು ಹೆಣ್ಮಗುನ ಹ್ಯಾಂಗೆ ನೋಡ್ತೈತಿ ಅಂತ ಗೊತ್ತಾಗ್ತೈತಲ್ಲ, ಅದು ಡಿಸ್ಕಂಫರ್ಟ್ ಆಗ್ತೈತಿ.
ಎಸ್.
ಅಂದ್ರೆ ಮನಸ್ಸಿನ ಮೂಲ್ಯಾಗ ಬಸ್ ಪಾಸ್ ಫ್ರೀಯಾಗಿ ಕೊಡೋದು ಒಂದು ಮಾತು, ಬಸ್ ಒಳಗೆ ಮನಸ್ಸು ಬಿಚ್ಚಿ ಸಂತೋಷವಾಗಿ ಒಬ್ಬ ಹೆಣ್ಣಾಕಿ ಕೂತ್ಕೊಂಡು ಹೋಗಕ್ಕೆ ಆಗ್ತದ, ಅದು ಎರಡನೇ ಮಾತು.
ಹ್ಮ್.
ನಮ್ಮ ಸಮಾಜದೊಳಗೆ ಇನ್ನೂ ಭಾರಿ ಕೆಲಸ ನಡಿಬೇಕು ಅದ್ರ ಬಗ್ಗೆ.
ಭಾಳ.
ಅದು I think it is a constant progressive thing that we have to look at.
S.
And ಈ ಸಿನಿಮಾದೊಳಗೆ ಅಟ್ಲೀಸ್ಟ್ ಒಂದು ದೃಷ್ಟಿಕೋನ ನಂಗೆ ಸಿಕ್ತು ನೋಡ್ರಿ. ಈ ಥರ ಒಂದು ನಾನು ಈ ಹೆಣ್ಣಾಕಿಗೂ ನಾನು ಬಸ್ನಲ್ಲಿ ಅಡ್ಡಾಡ್ತಿದ್ದೆ, ಹೊರಗೆ ಮಾಲ್ಗೆ ಹೋಗ್ತಿದ್ದೆ ನಾನು, ಎಲ್ಲ ಕಡೆನೂ.
ಏನಂತ? ಹಾ.
ಇಷ್ಟು ದಿವಸ ದೀಪಕ್ ಅದನ್ನ, ಅವ ಆ್ಯಕ್ಟರ್ ಅದನ್ನ ಅಂತ ನೋಡ್ತಿದ್ದೆ, ನೋಡಿದ್ದೆ. ಅದು ಹೆಣ್ಣು ಮಗು, ಅದು ಚಲೋ ಇರೋ ಹೆಣ್ಮಗು ಬಂದ್ರೆ ಏನಾಗ್ತೈತಿ ಅನ್ನೋದು ನಂಗೆ ಗೊತ್ತಾಗ್ತದೆ.
ಆ ಔಟ್ಫಿಟ್ಟಿಗೆ ಅವ್ರ ಇರುವೆ ಹೆಂಗ್ ಜಡ್ಜ್ ಮಾಡ್ತಾರ ಮಂದಿ ಅಂತ.
Definitely, definitely.
So ಯಾವ್ದು ಲೈಫ್ ಈಸಿ ಅನ್ಸತ್ರಿ? ಈಗ ನೀವು ಬಾಯ್ ಆಗಿ ನೋಡಿರಿ, ಗರ್ಲ್ ಆಗಂತರೂ ಈ ಮೂವಿ ಒಳಗೆ ನೀವು ತೋರಿಸಿರಿ.
Physically in the world, definitely being a woman is much more difficult, there is no doubt about it. And ಅದನ್ನು ಐಡಿಯಲೈಸ್ ಮಾಡೋಕ್ಕಿಂತ ಅವ್ರ ಜೊತೆಗೆ ನಾವು ನಿಂತೀವಿ ಗಂಡಸರಾಗಿ, ನಮ್ಮದು ಏನೇನೋ ತ್ರಾಸಿರ್ತೈತಿ, ಅದು ಗಂಡು ಮಕ್ಳಿಗೂ ಗೊತ್ತೈತಿ.
ಹ್ಮ್.
ಬಟ್ ಹೆಣ್ಮಕ್ಳು ಗಂಡು ಮಕ್ಳು ಅರ್ಥ ಮಾಡ್ಕೊಂಡು ಹೋದ್ರೆ ಜೀವನ ಚಲೋ ಆಗ್ತೈತಿ. So finally I think there is this sense of equality ಇರಬೇಕು ಸಮಾಜದೊಳಗೆ, ಈಕ್ವಾಲಿಟಿ ಆಫ್ ಆಪರ್ಚುನಿಟಿ ಇರಬೇಕು at least at a minimum.
ಹಾ. ನಿಮಗೆ the most difficult part ಅಪ್ಪ ನನಗೆ ಇದನ್ನು ಕ್ಯಾರಿ ಮಾಡಕ್ಕೆ ಎವ್ರಿ ಟೈಮ್ ನನಗೆ ಏನೋ ಒಂದು ಕೊಟ್ಟರು ನನಗಿದು ಸ್ವಲ್ಪ ಡಿಫಿಕಲ್ಟ್ ಆಕೈತಿ ಅನ್ನೋದು ಏನಿತ್ತು?
And ಡಿಫಿಕಲ್ಟ್ ಪಾರ್ಟ್ ಹಾಗೇನು ಅನ್ಸ್ಲಿಲ್ಲ ನೋಡ್ರಿ. ಅಂದರೆ ಕೆಲವು ಅಂಶಗಳಿದ್ವು.
ಒಂದು ಯಾವ್ದಾರ ನಿಮಗೆ? ಹಾ.
ಈಗ devil is in the details ಅಂತ ಹೇಳ್ತಾರಲ್ಲ, ಡೀಟೇಲ್ಸ್ ಒಳಗೆ ಕೆಲಸ ಮಾಡಿದ್ರೆ ಮತ್ತೆ ಫೈನಲ್ ಪ್ರಾಡಕ್ಟ್ ಚಲೋ ಬರೋದು.
ಹ್ಮ್.
ಸೊ ಒಂದೊಂದು ಡೀಟೇಲಿಂಗಿಗೂ ನಾವು ಟೈಮ್ ತೊಗೊಂಡಿವಿ.
ಹ್ಮ್.
ಯಾವುದೋ ಒಂದು ಸೀನ್ ಒಳಗೆ ಹಿಪ್ ಟು ಚೆಸ್ಟ್ ರೇಷಿಯೋ ಸರಿಯಾಗಿಲ್ಲ, ಅದನ್ನು ಮತ್ತೆ ನಾವು ಕರೆಕ್ಟ್ ಮಾಡಿ ಕುಂತ್ಕೊಂಡು. ಸೊ ಈ ಒಂದು ಡೀಟೇಲ್ ಒಳಗೆ ನಾವು ಕೆಲಸ ಮಾಡಿರೋದ್ರಿಂದ
ಹ್ಮ್ ಹ್ಮ್ ಹ್ಮ್. ನೀವು ಈ ಮೂವಿ ಸಂಬಂಧ ಅಂತನ ಸಪ್ರೇಟ್ ಏನಾರ ಡಯಟ್, ವರ್ಕೌಟ್ಸ್ ಅದು ಏನು?
ಮಾಡಲೇಬೇಕಲ್ವಾ, ನಿಮ್ಮ ಥರ ಚಲೋ ಬಳ್ಕೊಂಡಿರೋಕ್ಕಾಗ್ತದೆ ನಮ್ಮ ರಿಯಲ್ ಲೈಫ್ನೊಳಗೆ?
ನಾನು
ಆಗಂಗಿಲ್ಲ ನೋಡ್ರಿ. ಲೈಫ್ನಾಗ ಹೆಣ್ಮಕ್ಳು ಅದು ಈಗ ಗ್ಲಾಮರಸ್ ಆಗಿರ್ಬೇಕು, ಈಕಿ ಸಿನಿಮಾ ಸ್ಟಾರ್ ಆಗ್ಬೇಕು, ಈಕಿ ಸ್ಟಾರ್ ಆಫ್ the industry ಆಗ್ಬೇಕಂದ್ರೆ ಅದಕ್ಕೊಂದು ಗ್ರೇಡಿಂಗ್ ಐತೆ.
ಹಾ, ಮೇನ್. ಹ್ಮ್.
ಅದನ್ನು ಮ್ಯಾಚ್ ಮಾಡ್ಲಿಕ್ಕೆ ನಾನು ಭಾಳ ತ್ರಾಸ ಪಟ್ಟೀನಿ.
ಹ್ಮ್.
ಅಂದ್ರೆ ನಾನು ಮೊದ್ಲು ಬಂದೈತ್ಲ, ಮೊದಲು ಇದು ಸಿನಿಮಾ ಮಾಡೋಕ್ಕೆ ಮುಂಚೆ ಇನ್ನೊಂದು ಸಿನಿಮಾ ಮಾಡಿದ್ದೆ, ಸಾರಾಂಶ ಅಂತಿತ್ತು ಆ ಚಿತ್ರದ ಹೆಸರು.
ಕಂಡು ಬಂದೈತೆ ಬಂದು ನಿಮ್ಮ ವಾಕಿಂಗ್ ಸ್ಟೈಲ್ ಒಳಗ ಅದು ಫುಲ್ ಗ್ರೇಸ್ಫುಲ್ಲಿ ಬಂದಿದೆ. ಹ್ಮ್.
ಅದು ಮುಗಿಸ್ಕೊಂಡು ಇಲ್ಲಿಗೆ ಬಂದಿದ್ದೆ ನಾನು. ಆಡಿಷನ್ ಎಲ್ಲ ಮಾಡಿದೆ, ಭಾಳ ಚಲೋ ಮಾಡಿರಪ್ಪ ಅಂದರು ಮಧು ಸರ್. ಅದ್ರ ಕೊನೆಗೆ ಒಂದು ಮಾತು ಹೇಳಿದ್ರು, ಆಂಟಿ ಥರ ಕಾಣ್ಲಿಕ್ಕತ್ತಿರಿ ನೀವು, ಹೊಸಿ ಕಷ್ಟ ಐತಿ, ಏನು ಮಾಡೋದು?
ಹ್ಮ್.
ನಾನೊಂದು 18 kg loss ಮಾಡಿದೆ ನೋಡ್ರಿ.
ಶೂರ್.
ಫಸ್ಟ್ 1.5 ತಿಂಗಳಾಗ ಅದೆಲ್ಲ ಮಾಡಿದ್ದೆ.
ಎಷ್ಟು ಮಂತ್ಸ್ ಒಳಗೆ?
1.5 ಮಂತ್ಸ್ ಒಳಗೆ ನಾನು ಅಷ್ಟು ಲಾಸ್ ಮಾಡಿದ್ದೆ. ಮಾಡಿ ಮಧು ಸರ್ ಜೊತೆ ಮಾತಾಡ್ಲಿಕ್ಕತ್ತೀವಿ, ಎಲ್ಲ ಆಯ್ತು, ಭಾಳ ಚಲೋ ಆತಿ, ಈಗ ಎಲ್ಲ ಪರ್ಫೆಕ್ಟ್ ಆಗುತ್ತೆ, ಮಾಡ್ಬಿಡೋಣ ಫಿಲಮ್. ಒಂದು 20 ಡೇಸ್ ರಾಣಿ ಪೋರ್ಷನ್ ಮಾಡೋಣ್ರಿ, ಇನ್ನೊಂದು 20 days Rajan portion, 40 days schedule ಮುಗ್ದೋಗ್ತದಂದ್ರೆ ನಾನು ಫುಲ್ ಖುಷಿ. ನಮ್ಮ ಟೀಮ್ ಒಳಗಿದ್ದವರೆಲ್ಲ ಏ ಮಾಡ್ಬಿಡೋಣ ಅಂತ ಕೈ ಎತ್ತಿದ್ದ ಆತು. 1.5 ವರ್ಷ ಮಾಡಿ ನೋಡ್ರಿ.
1 ವರ್ಷ.
ಈ 1.5 ವರ್ಷದಾಗ ನಾನು ಒಂದೇ ಮೀಲಲ್ಲಿದ್ದೆ. ಯಾಕಂದರೆ ಹೀಗೆ ಕಾಣ್ಬೇಕಲ್ಲ ಮತ್ತೆ.
ಹೌದು, ಎಲ್ಲೂ ವೇರಿ ಆಗ್ಬಾರ್ದು ನಿಮ್ದದು.
ಆಗಬಾರ್ದು. ಬಟ್ ಅದ್ರಾಗ ಒಂದು ವೇರಿಯೇಷನ್ ತೋರಿಸ್ಲಿಕ್ಕೆ ನಾನು ಟ್ರೈ ಮಾಡೀನಿ. ಅಂದ್ರೆ ಇದು ಆ್ಯಕ್ಟ್ರಾಗಿ ನಮ್ದು ಏನೋ ಒಂದು ಇರ್ತದಲ್ಲ, ತೋರಿಸ್ಬೇಕು ಹ್ಯಾಂಗೆ ಅದು ನಾವು, what is our voice as performers ಅಂತ.
ಹಾಂ.
ಅದಕ್ಕೆ ಮಧುಚಂದ್ರ ಸರ್ ಚಾನ್ಸ್ ಕೊಟ್ಟಾರೆ. ಅಂದರೆ ಒಂದು actor, for example super star, ಆಕಿನ ಜರ್ನಿ ಏನಿರ್ತದೆ, ಸಕ್ಸಸ್ಗೆ ಮುಂಚೆ ಹೆಂಗಿರ್ತದೆ, ಸಕ್ಸಸ್ ಆದ್ಮೇಲೆ ಆಕಿ ಹ್ಯಾಂಗೆಲ್ಲ ಫಿಸಿಕಾಲಿಟಿ ಚೇಂಜ್ ಆಗ್ತಾಳೆ, ಅದು ನುವಾನ್ಸಸ್ ನಾನು ವರ್ಕ್ ಮಾಡಿದ್ದೀನಿ ಸ್ವಲ್ಪ.
ಹ್ಮ್ ಹ್ಮ್
ಸೊ ಭಾಳ ಮಜಾ ಐತ್ರಿ.
ಹ್ಮ್ ಹ್ಮ್ ಹ್ಮ್
ನಾವು ಸಿನಿಮಾ ಮಾಡುವಾಗ ಭಾಳ ಮಜಾ ಮಾಡೀವಿ, ಭಾಳ ಎಂಜಾಯ್ ಮಾಡೀವಿ.
ಎಂಜಾಯ್ ಮಾಡಿರಿ. ನಿಮ್ಗೆ ಯಾವ್ದಾರ ಒಂದು ಮೂಮೆಂಟ್ ಹಿಂಗೆ ಪಬ್ಲಿಕಲ್ಲಿ ಹಿಂಗೆ ಒಟ್ಟು ಏನರ ಒಟ್ಟು ಆಗಿದ್ದು ನಿಮ್ಗೆ ನೆನಪು?
ಹಂಗೆ ಏನಾಗ್ತಿತ್ತಂದ್ರೆ ನಾವು ಮೇಕಪ್ ಬ್ಯಾಗ್ ಹೋಗ್ತಿದ್ವಿ ನೋಡ್ರಿ, ಸೆಟ್ ಒಳಗೆ ಯಾರೂ ಇರ್ತಿದ್ದಿಲ್ಲ.
ಹಾಂ.
ಯೂಶ್ವಲಿ ಕೋರ್ ಗ್ರೂಪಿಗೆ ಮಾತ್ರ ಗೊತ್ತಿರ್ತಿತ್ತು ನಾನು ಹುಡುಗ ಅಂತ. ಸೊ ಸೆಟ್ಟಿಂದ ಇಳಿದ್ಮೇಲೆ ಎಷ್ಟೊಂದು ಜನ ಸೆಟ್ ಬಾಯ್ಸ್ಗೆಲ್ಲ ಗೊತ್ತಾಗ್ತಿರಲಿಲ್ಲ, ಈಕೆ ಹುಡುಗಿನೇ ಇರ್ಬೇಕಂತ. ಎಲ್ಲರೂ ನನ್ನ ಮ್ಯಾಮ್ ಮ್ಯಾಮ್ ಬನ್ನಿ ಮೇಡಮ್ ಕೂತ್ಕೊಳ್ಳಿ ಹಿಂಗೆಲ್ಲ ಹೇಳೋರು.
ಮ್ಯಾಮ್.
ಆಗ ಭಾಳ ಮಜಾ ಬರ್ತಿತ್ತು. ಒಂದ್ಸಲ ಏನಾತಂದ್ರೆ ಯಾಕೆ ಒಬ್ಬಾಕಿ ಬಂದ್ಲು, ಮೇಡಮ್ ನಾನು ನಿನ್ನೆಲ್ಲೋ ನೋಡೀನಿ. ಅಲ್ಲ, ನಾನೇ ನೋಡ್ಲಿಕ್ಕೆ ಸಾಧ್ಯ ಇಲ್ಲ ಬಿಡಿ.
<laughs>
ಇಲ್ಲ ಇಲ್ಲ, ನಾನು ನೋಡೀನಿ, ನಾನು ನಿಮ್ಮ ಜೊತೆಗೆ ಇಂಟರ್ವ್ಯೂ ಕೂಡ ಮಾಡೀನಿ.
ಶಿಟ್.
ಸಾಧ್ಯನೇ ಇಲ್ವಾ ಅಂತಂದೆ. ಬಿಡಂಗಿಲ್ಲ ಆಕಿ, ನಾನು ಇಂಟರ್ವ್ಯೂ ಮಾಡೀನಿ, ನಿಮ್ಮನ್ನೇ ಇಂಟರ್ವ್ಯೂ ಮಾಡೀನಿ ಅಂತೆಲ್ಲ ತೋರಿಸ್ಲೇನೋ ಫೋಟೋ ಎಲ್ಲ, ಇದು ನಾನಲ್ಲ ನಂಬಂಗಿಲ್ಲ ಅವರು.
ಹ್ಮ್. ಹಾಂ.
ಆಮೇಲೆ ಕೊನೆಗೆ ನಾನು ಇಲ್ಲಪ್ಪ ನಾನು ಹುಡುಗ ಅಂತೆಲ್ಲ ಹೇಳಿದ್ಮೇಲೆ, ಹೋ ಹೌದಾ, ಆಗ ಹಂಗೆಲ್ಲ ಮೇಂಟೈನ್ ಮಾಡ್ತಿದ್ವಿ ನೋಡಿ ನಾವು, it will work really well.
ನೀವು ವಾಯ್ಸ್ ಇದ್ದದು ಹೆಂಗೆ ಇದು ಮಾಡ್ತೀರಿ? So movie
ಈಗ ಕಷ್ಟ ಆಗ್ತದೆ ಮಾಡೋಕ್ಕೆ, ಬಟ್ ಆಗ it will work.
ಮೂವಿಗೆ dubbing ನೀವ ಮಾಡಿರಿ?
ಇಲ್ಲ ನೋಡ್ರಿ, ನಮ್ಮ ಮಧುಚಂದ್ರ ಸರ್ ಚಾನ್ಸೇ ಕೊಡಲಿಲ್ಲ. ನಾನು ಹೋಗಿ ಕೇಳಿದೆ, ಸರ ಅದು ಅವಾರ್ಡ್ ಇವ್ರು ಬರ್ತೈತಿ ನಮಗೂ ಕೊಡ್ರಿ ಡಬ್ಬಿಂಗು ಮಾಡೋಣಂತೆ.
ಹಾಂ.
But I think finally film ನೋಡಿದಾಗ ನಮ್ಗೆ ಗೊತ್ತಾಯ್ತು. ಅಂದರೆ ಆ ಹೆಣ್ಮಗು ವಾಯ್ಸ್ ಒಳಗೆ ಒಂದು ಡೆಸ್ಪ್ರೆಷನ್ ಬೇಕು. ಯಾಕಂದರೆ she is becoming the super star but she is not comfortable, and ಅದ್ರೊಳಗೆ ಒಂದು ಚೇಂಜ್ ಆಗಬೇಕು.
ಹ್ಮ್ hmm.
So a common girl's voice which can rise to the level of a super star, ಇದನ್ನು ಅವರು ಹುಡುಕಿ ಹುಡುಕಿ ಮಾಡ್ಯಾರ.
ಹಾಂ.
ಈಗ ಸಾಕಷ್ಟು ಬೇರೆ ಬೇರೆ ಡಬ್ಬಿಂಗ್ ಆರ್ಟಿಸ್ಟ್ ಬಂದ್ರೆ ಅವ್ರದ್ದು ಆಡಿಷನ್ ತೊಗೊಂಡು ಈಗ ಫೈನಲ್ ಇದನ್ನು ಮಾಡ್ಯಾರ ನೋಡ್ರಿ.
ಹ್ಮ್. ಮಧು ಸರ್ ಯಾಕೆ ನಿಮ್ಮನ್ನ ಚಾಯ್ಸ್ ಮಾಡಿದ್ರಿ ಈ ಮೂವಿ?
ಅದ ಹೇಳಿದ್ನಲ್ರಿ, 1.5 ವರ್ಷ ಒಂದೇ ಹೊತ್ತು ತಿನ್ಕೊಂಡು ಇನ್ನು ಯಾರು ಇರ್ತಾರೆ ಹೇಳ್ರಿ. ನಾನೊಬ್ಬಿದ್ದೆ, ಅದಕ್ಕೆ ಚೂಸ್ ಮಾಡ್ರೆ.
ಓ, ಇದು ಒಂದ ರೀಸನ್ಕ್ಕ ಮಾಡ ಇಲ್ಲ, obviously no.
<laughs> No, that said and done, Madhuchandra sir the ಸ್ಕ್ರಿಪ್ಟನ್ನ ಭಾಳ ಸ್ಟ್ರಾಂಗಾಗಿ ಬರ್ದಿದ್ರು ನೋಡ್ರಿ.
ಎಸ್, ನಾ ಅವ್ರು ಬಂದಿದ್ರೆ ಕೇಳ್ಬೇಕಂತಿದ್ದೆ. ಇದು mr. Rani ಅನ್ನೋದು ಅದು ಡಿಫ್ರೆಂಟ್ ಹೆಡ್ಡಿಂಗ್ನ ಟೈಟಲ್ನ ಭಾಳ ಕ್ಯಾಚಿ ಐತಿ.
ಹೌದು, ಕರೆಕ್ಟ್.
Mr. Rani ಹೆಂಗೆ?
ಇದು ಶುರುವಾದಾಗ ಬೇರೆ ಹೆಸರಿತ್ತು ನೋಡ್ರಿ, ಅದು ಇವಾಗ ಬಿಟ್ಕೊಡಂಗಿಲ್ಲ, ಮಧುಚಂದ್ರ ಸರ್ ಬೈತಾರೆ ಆಮೇಲೆ.
ಹಾಂ.
ಬಟ್ ಫಸ್ಟ್ ಶುರುವಾದಾಗ ಹೆಂಗಿತ್ತಂದ್ರೆ ಎಲ್ಲರಿಗೂ ಕತಿ ಹೇಳ್ಬೇಕಿತ್ತು. ಒಂದು 800 ಜನಕ್ಕೆ ಮಧುಚಂದ್ರ ಸರ್ ಹೋಗಿ ಕತಿ ಹೇಳ್ಯಾರ.
ಓಕೆ
ಯಾಕಂತಂದ್ರೆ this is a crowd funded film. ಈಗ ನಮ್ಮ ಫಿಲಮ್ ಪ್ರೊಡ್ಯೂಸರ್ಸ್ ಯಾರಂದ್ರೆ ಯೂಶಲಿ ಒಂದಿಬ್ಬರು ಹೆಸರು ಹೇಳ್ತಾರೆ ಬೇರೆ ಫಿಲಮ್ ಕೇಳಿದ್ರೆ. ಇದ್ರಾಗ 150 ಜನಕ್ಕಿಂತ ಹೆಚ್ಚು ಮಂದಿ ಸೇರಿ ಫಿಲಮ್ ಮಾಡಿವಿ ನಾವು.
ಓಕೆ.
ಅಂದ್ರೆ ಸೊ ಪ್ರತಿಯೊಬ್ಬರು ಅವ್ರ ಹಾರ್ಡ್ ಅರ್ನ್ಡ್ ಮನಿನ ಹಾಕ್ಯಾರ. ನಮ್ಮ ನಿಮ್ಮಂಥ ಕಾಮನ್ ಪೀಪಲ್ ಎಲ್ಲ ಕಡೆಯವ್ರು ಅದಾರ.
ಎಲ್ಲಿ ಎಲ್ಲಿ ಅವ್ರು ಅದಾರ?
ಖಂಡಿತ ಇಂಡಿಯಾದೊಳಗೆ ಭಾಳ ಮಂದಿ ಇದಾರೆ, ಮತ್ತು US, UK, ಆಸ್ಟ್ರೇಲಿಯಾದಿಂದ ಇನ್ಯಾರೋ ಬಂದಾರ. ಹೀಗೆ ಎಲ್ಲರೂ ಸೇರಿ ಹೋಗಿ ಫಿಲಮ್ ಮಾಡೀವಿ.
ಹ್ಮ್.
ಈ ಫಿಲಮ್ ಮಾಡಿದ್ದಕ್ಕೆ ಹಿಂಗೆ ಒಂದು ಅಡ್ವಾಂಟೇಜ್ ಐತಿ, ಏನು ಹೇಳ್ರಿ ನೋಡೋಣ.
ಏನೈತ್ರಿ?
ಅಡ್ವಾಂಟೇಜ್ ಏನಂತಂದ್ರೆ ಈ ಸಿನಿಮಾನ ನಾವು ಆ 180 ಜನರ ಫ್ಯಾಮಿಲಿ ಸಿಗ್ ತೋರಿಸಿದ್ವಿ ಒಂದು ರೌಂಡ್.
ಹಾಂ.
ಅವ್ರು ಬಂದು ಹೇಳಿದ್ರು, ಇದು ಸರಿ ಇದಪ್ಪ, ಇದು ಚಲೋ ಇಲ್ಲ, ಇದು ಮಜಾ ಬರ್ತೈತಿ, ಇಲ್ಲೆಲ್ಲೋ ಲ್ಯಾಗ್ ಅನ್ಸ್ತೈತಿ ಅಂತ ಹೇಳಿದ್ರು. ಮತ್ತು ನಾವು ಹುಡ್ಸಿದ ಕೂಸು ಮತ್ತು ಚೇಂಜ್ ಎಲ್ಲ ಮಾಡ್ಲಿಕ್ಕೆ ಆಗೋದು ಕಷ್ಟ ಐತಿ ಅಂತ ಯೋಚನೆ ಮಾಡಿದ್ದುಂಟು. ಆದ್ರೆ Madhuchandra sir is very particular. ಅವರು ಟೀಮ್ ಒಳಗೆ ಜೊತೆಗೆಲ್ಲ ಕುಂತು ಡಿಸ್ಕಷನ್ಸ್ ಮಾಡಿ ಆ ಏನೇನು ಪಾಯಿಂಟ್ಸ್ ಹೇಳಿದ್ರು ಅದನ್ನೆಲ್ಲ ಅಡಾಪ್ಟ್ ಮಾಡಿಕೊಂಡ್ರು.
ಹ್ಮ್ ಹ್ಮ್ ಹ್ಮ್
ಈಗ 2 hours 30 minutes something ಇದ್ದಿದ್ದು ಸಿನಿಮಾನ 2 hours 3 ಮಿನಿಟ್ಸಿಗೆ ಕಳ್ಸ್ಯಾರ. ಈಗ ಅಲ್ಲಿಗೆ ತಂದಾರಂದ್ರೆ ಅದೆಲ್ಲ ತೊಗೊಂಡು ನಮಗದೊಂದು ಅಡ್ವಾಂಟೇಜ್ ಆಯಿತು.
ಹಾಂ
ಮಂದಿಗೆ ತೋರ್ಸಿದ ಮುಂಚೆ ಫಿಲಮ್ ಭಾರಿ ಚೇಂಜ್ ಮಾಡ್ಲಿಕ್ಕೆ ಆಗೋದಿಲ್ಲ, ಮತ್ತು ರಿಪೋರ್ಟ್ ಕಾರ್ಡ್ ಬಂದ ಮೇಲೆ ಚೇಂಜ್ ಮಾಡಲಿಕ್ಕೆ ಆಪ್ಷನ್ ಇರೋದಿಲ್ಲ.
ಹ್ಮ್ ಆಗುದಿಲ್ಲ. ಬಟ್ ಆದ್ರೂ ಅಷ್ಟು 150 ಮಂದಿ ಹೇಳುದಂದ್ರ ಅದನ್ನ ತಗೊಳ್ಳೋದು that is big thing.
ಈ ಸಿನಿಮಾದಾಗ ಒಂದು ಅಡ್ವಾಂಟೇಜ್ ಆಯ್ತು. ಹೌದು ಹೌದು,
ಅದ ಡೈರೆಕ್ಟರ್ ಆಗಿ ನೀ ಏನ್ ನನಗೆ ಹೇಳ್ತಿ ತಗೋ, ನಾ ಮಾಡಿನ ಪಿಕ್ಚರ್ ನಾ ಯಾಕೆ ಚೇಂಜ್ ಮಾಡ್ಲಿ ಅಂದಿದ್ರಂದ್ರ ವರ್ಕ್ ಆಗುದಿಲ್ಲ.
ಅದು I think Madhu sir's very very amazing quality ಐತಿ. ಆ್ಯಂಡ್ ಟೀಮ್ ಒಳಗೂ ಅಷ್ಟೇ, ನಮ್ಮೆಲ್ಲ ಟೀಮ್ ಮೆಂಬರ್ಸ್ ಯಾರ್ದಾರ ಡೈರೆಕ್ಷನ್ ಟೀಮ್ನಲ್ಲಿ ನಮ್ಮ ರಜತ್ ಮೀ ಅಂತ ಒಬ್ಬ ಬರ್ತಾ ಇದ್ದಾನ, ಆಮೇಲೆ ಚಂದ್ರಕಾಂತ, ಆಮೇಲೆ ಹರೀಶ್ ರಾಮನಗರ, ಆಮೇಲೆ ಇವರೆಲ್ಲ ಸೇರಿ ಒಂದು ಮಟ್ಟಕ್ಕೆ ಸತೀಶ್ ಅಂತ ಇನ್ನೊಬ್ಬ ಅದನ್ನು ಸಿನಿಮಾ ಮಾಡ್ಲಿಕ್ಕೆ ಮುಂಚೆ ಎಷ್ಟು ತಯಾರಿ ಮಾಡಬೇಕು ಆ್ಯಂಡ್ ಆನ್ the floor ಏನೇನು ಕೆಲಸ ಮಾಡಬೇಕು ಡಿಪಾರ್ಟ್ಮೆಂಟ್ ವೈಸ್ ಎಲ್ಲ ತುಂಬ ಚಲೋ ಕೆಲಸ ಮಾಡ್ಯಾರ.
ಹ್ಮ್ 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 ಹ್ಮ್
ಆ್ಯಂಡ್ ಇದ್ರೊಳಗೆ ಮ್ಯೂಸಿಕ್ ಮಾಡಿದವರು ಜೂಡಾ ಸ್ಯಾಂಡಿ, ಮುಂಚೆ ಕೇಳಿರ್ಬೋದೇನೋ, ಜೂಡಾ ಸ್ಯಾಂಡಿ ಸರ್ ಬಹಳ ಸಿನಿಮಾಗಳಿಗೆ ಮ್ಯೂಸಿಕ್ ಮಾಡ್ಯಾರ. ಆಮೇಲೆ ಋತ್ವಿಕ್ ಮುರಳೀಧರ್ ಅಂತ ಅವ ಬ್ಯಾಕ್ಗ್ರೌಂಡ್ ಸ್ಕೋರ್ ಮಾಡಿದಾರೆ.
ಓಕೆ.
ಆ್ಯಂಡ್ ಕ್ಯಾಮ್ರಾ ಹಿಂದೆ ಬಾಹುಬಲಿ ಕೇಳಿರಲ್ಲ ನೀವು, ನೋಡಿರ? ನೆಕ್ಸ್ಟ್ ನೀವೇ ಮಾಡ್ತೀರಿ ಬಿಟ್ರಿ 3 ಬಂದ್ರೆ. ಆತ ಬಾಹುಬಲಿ ಒಳಗೆ ಕ್ಯಾಮ್ರಾ ಯಾರು ಹ್ಯಾಂಡಲ್ ಮಾಡಿದ್ರು ಅಸಿಸ್ಟೆಂಟಾಗಿ, ಆತ ಇದ್ರಾಗ ಮೇನ್ ಕ್ಯಾಮ್ರಾಮನ್ ಆಗ್ಯಾರ ರವೀಂದ್ರನಾಥ್ ಅಂತ.
ಹಾಂ, ಕ್ಯಾಮ್ರಾಮನ್ ಆಗಿ ವರ್ಕ್. ಹಾಂ
ಅವನ ಜೊತೆಗೆ ವಿಶ್ವಾಸ್ ಅಂತ ಇನ್ನೊಬ್ಬಾತ ಲಾಸ್ಟ್ ಭಾಗಲಿಕ್ಕೆ ಹೆಲ್ಪ್ ಮಾಡ್ಯಾನ. So between Chandana and Suma ಮೇಕಪ್ಗೆ ಇವರೆಲ್ಲ ಸೇರಿ ಇವಾಗ ಒಂದು ಫಿಲಮ್ನ ನಮ್ಗೆ ಸ್ಕ್ರಿಪ್ಟ್ ಒಳಗೆ ಓದಿದಾಗ ಒಂದು ಮಜಾ ಬರ್ಲಿಕ್ಕೆ ಆಗ್ತದಲ್ಲ, ಅದು ಬಂದಾದ್ಮೇಲೆ ಸ್ಕ್ರೀನ್ ಒಳಗೆ ನೋಡಿದಾಗ ಇನ್ನೂ ಮಜಾ ಬರ್ಬೇಕು ನೋಡ್ರಿ.
ಹಾಂ, ಹೌದು.
ಆಗ ನಮ್ಗೆ ಖುಷಿ ಆಗ್ತದೆ, ಓ ನಾವು ಕೆಲಸ ಏನೋ ಮಾಡಿಪ್ಪ ಅಂತ.
ಬರ್ದಿದ್ದಕ್ಕೆ ಇಮ್ಯಾಜಿನೇಷನ್ಕಿಂತ ಸ್ವಲ್ಪ ಒಂದು ಪಾಯಿಂಟ್ ಜಾಸ್ತಿ ಇದ್ದಾಗನ ಅದು ಮಜಾ.
ಹಾಂ, ಈಗ ಅದು ಬಂದದ ನಮ್ಗೆ ಕಾನ್ಫಿಡೆನ್ಸ್ ಐತಿ, ಖುಷಿ ಐತಿ ನೋಡೋಣ.
ಹಾಂ, ಎಷ್ಟು ನಿಮ್ಗಂದ್ರ ಕಾನ್ಫಿಡೆನ್ಸ್ ಐತಿ, ಇಲ್ಲಪ್ಪ mr. Rani ವರ್ಕ್ ಆಕೈತಿ ಅಥವಾ ಇಷ್ಟಪಡ್ತಾರ ಜನ ಅಂತ?
ಇಷ್ಟು ಕಾನ್ಫಿಡೆನ್ಸ್ ಐತಿ, ನೀವು ಬಂದು ಸಿನಿಮಾ ಥಿಯೇಟ್ರ್ ಒಳಗೆ ಕುಂತ್ರಿ ಅಂತಂದ್ರೆ ನಕ್ ಹೊರಗೆ ಹೋಗ್ತೀರಿ ಅಂತ ಕಾನ್ಫಿಡೆನ್ಸ್ ಐತಿ.
ಹ್ಮ್ ಏನೈತ್ರಿ ಓವರ್ ಆಲ್ ಏನ್ ಎಕ್ಸ್ಪೆಕ್ಟ್ ಮಾಡಿ?
ಈಗ ನೋಡ್ರಿ, ಏನಿಲ್ಲ ಅಂತ ಹೇಳ್ಬೇಕು. ಈಗ ಬೇರೆ ಫಿಲಮ್ ಒಳಗೆ ಇಲ್ಲ ಥ್ರಿಲ್ಲರ್ ನೋಡಿದ್ರೆ ಬರೀ ಥ್ರಿಲ್ಲಿಂಗ್ ಎಲಿಮೆಂಟ್ಸ್ ಇರ್ತಾವೆ, ಎಲ್ಲ ಥ್ರಿಲ್ಲಿಂಗ್ ಎಲಿಮೆಂಟ್ ಐತಿ ಇದ್ರಾಗ.
ಅದೈತ್ರಿ, ಥ್ರಿಲ್ಲಿಂಗ್ ಐತ್ರಿ. ಹ್ಮ್
ಈಗ ರಾಜ ರಾಣಿನ, ರಾಣಿ ರಾಜನ, ರಾಣಿ ಯಾವಾಗ ರಿವೀಲ್ ಆಗ್ತದೆ, ಇದಷ್ಟು ಥ್ರಿಲ್ಲಿಂಗ್ ಎಲಿಮೆಂಟ್ಸ್ ಐತ್ರಿ, ಸಸ್ಪೆನ್ಸು ಐತಿ, ಆ್ಯಕ್ಷನ್.
ಹ್ಮ್
ಏನಪ್ಪ ಇವ ಹೆಣ್ಮಗು ಆಗ್ಬಿಟ್ಟನ, ಆ್ಯಕ್ಷನ್ ಇಲ್ಲ ಅಂತ ಅನ್ಕೊಳ್ಳೋ ಚಾನ್ಸೇ ಇಲ್ಲ. ಒಂದು ಫೈಟ್ ಐತಿ, ಹುಡುಗಿ ಕಾಸ್ಟ್ಯೂಮ್ ಒಳಗೆ ಒಂದು ಫೈಟ್ ಐತಿ.
ಹ್ಮ್ ಹ್ಮ್ ಹ್ಮ್
ಆ್ಯಂಡ್ ಎಮೋಷನ್ಸ್ ಇರ್ತದ, ಭಾರಿ ಎಮೋಷನ್ಸ್ ಐತ್ರಿ. ತಂದೆ ಮಗನ ಸಂಬಂಧ ಹ್ಯಾಂಗಿರ್ತೈತಿ, ಈಗ ಸಮಾಜದೊಳಗೆ ಏನಾಗ್ತೈತಿ, ಈಗ ನಮ್ದೆಲ್ಲ ಜೀವನ ಹಂಗೈತಲ್ಲ, ತಂದೆ ತಾಯಿಗೆ ಏನು ಆಸೆ ಇರ್ತದ, ಮಗು ಚಲೋ ಇರ್ಬೇಕು, ಇದೇನಪ್ಪ ಆ್ಯಕ್ಟಿಂಗ್ ಪ್ಯಾಕ್ಟಿಂಗ್ ಎಲ್ಲ ಯಾಕೆ ಮಾಡ್ಕೋತಿ, ಡಾಕ್ಟ್ರ್ ಇಂಜಿನಿಯರ್ ಆದ್ರೆ ಲೈಫ್ ಚಲೋ ಆಗ್ತೈತಿ, ಅಲ್ಲಿಗೆ ಮುಗೀತಂತ.
ಹಾಂ, ಹೌದು. ಡಾಕ್ಟರ್, ಇಂಜಿನಿಯರ್ ಯಾವ್ದೋ ಒಂದ್ ಗವರ್ಮೆಂಟ್ ಜಾಬ್ ಮುಗೀತು.
ಬಟ್ ಈ ಸಿನಿಮಾದೊಳಗೂ ಅದೇ ಮ್ಯಾಟ್ರ್ ಐತಿ. ರಾಜನ್ ತಂದಿಗೆ ಮತ್ತು ಮಗ ಇಂಜಿನಿಯರ್ ಆಗ್ಬೇಕು ಅಂತ ಆಸೆ, ಆದರೆ ಇವಂಗೆ ಅದು ಆಸೆ ಇಲ್ಲ. ಪಕ್ಕದಾಗ ಒಬ್ಬ ಫ್ರೆಂಡ್ ಇರ್ತಾನೆ ನೋಡ್ರಿ, ಜೀವನ ಹಾಳು ಮಾಡ್ಲಿಕ್ಕೆ ಮಂಜ ಅಂತ. ಅವನು ಮತ್ತು ರಾಜ ಸೇರ್ಕೊಂಡು ಒಂದು ಹಂತಕ್ಕೆ ಬೆಂಗಳೂರಿಗೆ ಬಂದು ಸ್ಟ್ರಗಲ್ ಮಾಡಿ ಆ್ಯಕ್ಟರ್ ಆಗಿಬಿಡ್ತಾನೆ ಇವ, ಆ್ಯಕ್ಟ್ರೆಸ್ ಆಗಿಬಿಡ್ತಾನೆ.
ಆಕ್ಟ್ರೆಸ್.
ಮತ್ತು ಇದನ್ನು ಹಾಗೆ ಕಂಟಿನ್ಯೂ ಮಾಡೋ ಒಂದು ಲವ್ ಇಂಟ್ರೆಸ್ಟ್ ಆಗ್ತದೆ.
ಹಾಂ, ಸೊ ಇದ್ರೊಳಗೆ ಹೀರೋಯಿನ್ ಅಂತದಾರೋ ಏನು Mr. Rani is only?
ಮತ್ತು ಸುಮ್ಮನೆ ಅಂದೆಲ್ಲ ಹ್ಯಾಂಗೆ ಆಗ್ತೈತಿ ರೀ? ಸಿನಿಮಾ ಬಗ್ಗೆ ಸಿನಿಮಾ ಮಾಡಿವಿ ಅಂತಂದ್ರೆ ಹೀರೋಯಿನ್ ಇಲ್ಲದೆ ಆಗ್ತೈತೇನ?
ಬಟ್ ಇಷ್ಟು ಚಂದ ಹೀರೋಯಿನ್ ಇದ್ದಾಗ ಇನ್ನ ಮತ್ತೆ ಯಾರು ಹೀರೋಯಿನ್ ಕರ್ಕೊಂಡು?
ಇನ್ನೂ ಚಂದ ಚಲೋ ಇರೋ ಹೀರೋಯಿನ್ ಅದಾರ ನೋಡ್ರಿ ನಮ್ಮ ಸಿನಿಮಾದೊಳಗೆ.
ಯಾರಿದಾರೆ ಹೀರೋಯಿನ್?
ಪಾರ್ವತಿ ನಾಯರ್ ಅಂತಿದ್ದಾರೆ.
ಪಾರ್ವತಿ.
ಆಕಿ ಭಾಳ ಭಾಳ ಬೇರೆ ಭಾಷೆಯೊಳಗೆ ಸಿನಿಮಾ ಮಾಡಿದಾಳೆ ಆಕಿ. ಮಧುಸರ ಜೊತೆನ ಮತ್ತು ವಾಸ್ಕೋಡಿಗಾಮ ಅಂತ ಒಂದು ಸಿನಿಮಾ ಮಾಡಿದ್ಲು.
ಹ್ಮ್ ಹ್ಮ್ ಹ್ಮ್
ಅದಾದ್ಮೇಲೆ ಈ ಈ ಈ ಫಿಲ್ಮ್ದಾಗ ಕಾಮ್ ಮಾಡ್ಯಾಳ. ಆ್ಯಂಡ್ ಮೋಸ್ಟ್ ಬ್ಯೂಟಿಫುಲ್ ಥಿಂಗ್ ಅಂದ್ರೆ ಅದರಲ್ಲಿ ಆಕಿ actually she was the super star of the film industry before Rani enters.
Hmm
And ಈ ನಮ್ಮ ಸಮಾಜದೊಳಗೆ ಎಷ್ಟೊಂದು ಪಾಯಿಂಟ್ಸ್ ಇರ್ತಾವು, ಅದನ್ನು ವಿಡಂಬನೆ ಮೂಲಕ ಹ್ಯಾಂಗೆ ಹೇಳೋದು ಅಂತ ಅದನ್ನು ಮಧುಚಂದ್ರ ಸರ್ ಇದು ಮಾಡ್ಯಾರ, ಭಾಳ ಚಲೋ ಮಾಡ್ಯಾರ. ಕನ್ನಡ ಅಷ್ಟು ಚಲೋಗಿ ಬರ್ತಿರಲ್ಲ ಆಕಿ.
ಅವರು ಆ್ಯಕ್ಟ್ ಮಾಡ್ಯಾರ ಇದ್ರೊಳಗೆ. ಡೈರೆಕ್ಟರ್ ಅಂದ್ರೆ ಅವರ ಡೈರೆಕ್ಟರ್.
ಅದಂತೂ ಗ್ರೇಟ್. ಡೈರೆಕ್ಷನ್ ಮಾಡೋದಲ್ದೆ, ಸ್ಕ್ರಿಪ್ಟ್ ಬರೆಯೋದಲ್ದೆ ಆ್ಯಕ್ಟಿಂಗೂ ಮಾಡ್ಯಾರ.
ಎಸ್,
ಆ್ಯಂಡ್ ಡೈರೆಕ್ಟರ್ದೇ ಒಂದು ರೋಲ್ ಮಾಡ್ಯಾರ.
ಡೈರೆಕ್ಟರ್ನ ರೋಲ್ ಮಾಡ್ಯಾರ.
ಸೊ ಹ್ಯಾಂಗೆಲ್ಲ ಡೈರೆಕ್ಟರ್ಸ್ ಕಾಸ್ಟ್ ಜೊತೆ ನಡ್ಕೋತಾರೆ, ಹ್ಯಾಂಗೆಲ್ಲ ನಮ್ಮ ಸಿನಿಮಾ ಇಂಡಸ್ಟ್ರಿಯಲ್ಲಿ ನಡೀತಾವು, ಏನೇನು ನಡೀತಾವು, ಈ ಪಾಯಿಂಟ್ಸ್ನು ಮನ್ಸಲ್ಲಿ ಇಟ್ಕೊಂಡು ಅವ್ರು ಆ್ಯಕ್ಟಿಂಗ್ ಮಾಡ್ಯಾರ.
ಸೊ ಅವ್ರು ಕೇಳೋದಿತ್ತು.
It's big thing.
so ಅವ್ರಿಗೆ ಅದನ್ನ ಕೇಳಾಕಿದ್ದೆ ನಾ, ಅದು ಪರ್ಸ್ನಲಿ ನಿಮ್ದದು ಎಕ್ಸ್ಪೀರಿಯನ್ಸ್ ಮೇಲೆ ಮಾಡಿರೋ ಏನ ನೀವು ಸ್ಕ್ರಿಪ್ಟ್ ಆ ಟೈಪ್ ಯೋಚನೆ ಮಾಡಿ ಬರ್ದಿರೋ?
ಕಾಕಾ ಅಂತ ಕ್ಯಾರೆಕ್ಟರ್ ಐತ್ರಿ, ಭಾಳ ಇಂಟ್ರೆಸ್ಟಿಂಗ್ ಕೆಮಿಸ್ಟ್ರಿ ಐತಿ ಬಿಟ್ವೀನ್ ಕಾಕಾ ಆ್ಯಂಡ್ ಮಂಜ.
ಹಾಂ,
ಅಂದ್ರೆ ನನ್ನ ಫ್ರೆಂಡ್ದು ಒಂದು ರೋಲ್ ಐತಿ ಅಂತ ಹೇಳಿದ್ಮೇಲೆ ಅವರಿಬ್ಬರ ಮಧ್ಯೆ ಒಂದು ಬ್ಯೂಟಿಫುಲ್ ಕೆಮಿಸ್ಟ್ರಿ ಐತಿ ಸಿನಿಮಾದೊಳಗೆ.
ಫ್ರೆಂಡ್. ಕಾಕ.
ಆ ಕಾಕಂಗೆ ರಾಣಿ ಮೇಲೆ ಲವ್ ಆಗ್ತದೆ, ಆದರೆ ರಾಜಂಗೆ ದೀಪಿಕಾ ಅಂತ ಒಂದು ಹುಡುಗಿ ಇರ್ತಾಳೆ, ಅವಳ ಮೇಲೆ ಲವ್ ಆಗ್ತದೆ.
ಹಾಂ.
ಆ ದೀಪಿಕಾ ನೋಳು ಸಿನಿಮಾ ಸೂಪರ್ ಸ್ಟಾರ್ ಆಗಿರ್ತಾಳೆ ರೀ, ಅವಳಿಗೆ ಹ್ಯೂಜ್ ಫ್ಯಾನ್ ಇವ ರಾಜ.
ಹ್ಞೂ
ಸೊ ಆ ಆ್ಯಂಗಲ್ಲು ಐತಿ, ಫ್ಯಾನ್ಸ್ ಏನು ಮಾಡ್ತಾರೆ ಒಬ್ಬ ಹೀರೋ ಹೀರೋಯಿನ್ ಅಂತಂದ್ರೆ ಯಾವ ಮಟ್ಟಕ್ಕೆ ಹೋಗ್ತಾರೆ ಅನ್ನೋದು ಆ ಆ್ಯಂಗಲ್ಲು ಐತಿ.
ಹೌದು.
ಸೊ ನೀವು ಹೇಳ್ದಂಗೆ drama, suspense, comedy, love, romance, action ಎಲ್ಲ ಐತ್ರಿ ನಮ್ಮ ಸಿನಿಮಾದೊಳಗೆ.
love,
ನೀವು ಬಂದು ಕೂತ್ಕೊಳ್ಳೋದು ಒಂದು ಬಾಕಿ. 99 ರೂಪಾಯಿಗೆ ಅದ್ರ ಸಲುವಾಗಿ ನಾವು ಸಿನಿಮಾ ತರ್ಲಿಕ್ಕತ್ತೀವಿ 7 February.
ಹಾಂ, Just 99 rupees ticket.
ಹ್ಞೂ ಹ್ಞೂ
So ನನಗೆ ಕೇಳ್ಬೇಕಾಗಿದ್ದಂದ್ರೆ, ವ್ಯಾಕ್ಸ್ ಮಾಡಕ್ಕೆ ಮಧು ಸರ್ ಕಡೆ ಪ್ರೊಡಕ್ಷನಿಗೆ ರೊಕ್ಕ ಕಡಿಮೆ ಬಿದ್ದಿತ್ತು ಏನು, ಮುದ್ದಾಮ್ ನಿಮಗೆ ತ್ರಾಸ ಆಕೈತಂತ ವ್ಯಾಕ್ಸ್ ಮಾಡೋದು ಬಿಟ್ರು?
ಇಲ್ಲಿ ನೋಡ್ರಿ, Mr. Rani ಅಂತ ಹೆಸರಿಟ್ಟ ಮೇಲೆ ಮೇಲ್ಗಡೆ ನಾವು ಮರ್ಲಿನ್ ಮುನ್ರೋ ಸ್ಕರ್ಟ್ ಹಾಕಿದ್ವಿ, ಕೆಳಗೆ ಪಟಾಪಟಿ ಚಡ್ಡಿ ಹಾಕಿ ಸ್ವಲ್ಪ ರೋಮ್ ರೋಮ್ ಕಾಣ್ಬೇಕಂದ್ರೆ ರೋಮಾಂಚನ ಆಗೋದಿಲ್ಲ ಅಲ್ಲಿ.
ತಳ ಪಟಾಪಟಿ ಚಡ್ಡಿ ಕಾಣುವಂಗ್ ಬಿಟ್ಟಿರ್. ಬಟ್ ರೋಮಾಂಚನ ಪಟಾಪಟಿ ಚಡ್ಡಿಗೂ ಆಕೈತಿ.
ಸೊ ಅದಬೇಕಲ್ಲಪ್ಪ, ಮತ್ತು ಮಂಡ್ಯದಿಂದ ಬಂದರು ಹುಡುಗ ಇವ, ಹಂಗೆ ಬಿಡ್ಲಿಕ್ಕಾಗ್ತದ ನಮ್ಮ ತನ?
ಓಕೆ.
ಅದಕ್ಕೆ ಹಂಗೆ ಮಾಡಿ. ಸೊ ಸಿನಿಮಾದೊಳಗೆ ಯಾವುದು ವಿತೌಟ್ ಥಾಟ್ ಆಗಿಲ್ಲ ನೋಡ್ರಿ. So everything has been thought about and ಭಾಳ ಯೋಚನೆ ಮಾಡಿ ತುಂಬ ಇಷ್ಟಪಟ್ಟು ಸ್ವಲ್ಪ ಕಷ್ಟಪಟ್ಟು ನಾವು ಸಿನಿಮಾ ಮಾಡಿ ಫೈನಲಿ. ಆ್ಯಂಡ್ I think ಜನಕ್ಕೆ ಸಿನಿಮಾ ಟ್ರೇಲರ್ ನೋಡಿದ್ರೆ ಅಥವಾ ಎರಡು ಹಾಡು ಬಿಟ್ಟಿವಿ ನಾವು ಆಗಲಿ, ಬುಡಕ್ಕೆ ಬೆಂಕಿ ಮತ್ತು ಆಗತ್ತೆ ಮಚ್ಚ.
ಹಾಂ, ಎಸ್, ಅದು ಬುಡಕ ಬೆಂಕಿ ಒಂದ್ ಎರಡು ಲೈನ್ ಹಾಡ್ರಲ್ಲ ಪ್ಲೀಸ್.
ಅದು ನಾ ಹಾಡಿದ್ರೆ ಎಲ್ಲ ಆಗ್ತೈತವ, ನಾ ಹಾಡಿದ್ರೆ ಮಜಾ ಬರೋಂಗಿಲ್ಲ, ನೀ ಹಾಡಿದ್ರೆ ಮಜಾ ಬರ್ತೈತಿ.
ಅದು ನೀವು ಅದ್ರೊಳಗೆ ಲೀವ್ ಮಾಡಿದ್.
ಆತ ಈಗ ನಾನು ಶುರು ಮಾಡ್ತೀನಿ, ನೀನು ಕಂಟಿನ್ಯೂ ಮಾಡ್ತೀನ?
ನೀವು ಸ್ಟಾರ್ಟ್ ಮಾಡ್ರಿ, ಆಮೇಲೆ ನಾವು ಅದಕ್ಕೆ ಡಾನ್ಸ್ ಮಾಡೋದು.
ಈಗ ಎರಡು ಡ್ಯಾನ್ಸೇ ಮಾಡ್ತೀನವ, ಆತ್ ಬಿಡು, ನಮ್ಮ ಹುಡುಗರಲ್ಲಿ ಎದ್ದು ಬಂದಾರೀಗ.
ಡಾನ್ಸ್ ಮಾಡೋದನ್ನ ನನಗೆ ಐತೆ, ಅದು ಲಾಸ್ಟಿಗೆ ನಾ ಒಂದು ಸಣ್ಣ ಕ್ಲಿಪ್ಪರ ಡಾನ್ಸದ್ ಆ್ಯಡ್ ಮಾಡೋದ.
ಅದು ಮಾಡೋಣ. ಈಗ ಎರಡೇ ಲೈನ್ ಹಾಡೋಣ.
ಹಾಂ, ಎರಡೇ ಲೈನ್ ಹಾಡ್ರಿ.
ನಾ ಫಸ್ಟ್ ಲೈನ್ ಹಾಡ್ತೀನಿ, ಎರಡು ಲೈನ್ ನಿಂಗೆ ಗೊತ್ತದಲ್ಲ.
ಹಾಂ ಗೊತ್ತು, ಬಟ್ ನೀವೇ ಹಾಡ್ಬೇಕು ನನಗೆ. ನಾ ಹಾಡಿದ್ನಂದ್ರ ಚಾನಲ್ ನಂದೆಲ್ಲ ಹಿಂಗೆ ಹಿಂಗೆ ಮಾಡಿ ಅನ್ಸಬ್ಸ್ಕ್ರೈಬರ್ ನನ್ನ ಧ್ವನಿಗೆನ ದಾಟ್ ಹೋಕ್ಕಾರ.
ಈಗ ನೋಡ್ರಿ, ಬುಡಕ್ಕೆ ಬೆಂಕಿ ಬಿದ್ರೂನು ಬೀಡಿ ಹಚ್ಕೊಂಡ್ ಸೇತೀನಿ, ಲಕ್ಕೆ ಲಕ್ವ ಹೊಡೆದ್ರೂನು ಲಕ ಲಕ ಅಂತ ಮಿಂಚ್ತೀನಿ, ಬುಡಕ್ಕೆ ಬೆಂಕಿ. ಹೆಂಗೈತಿ? ನಂಗಿಂತ ಚಲೋ ಹಾಡ್ತಾರೆ.
ಯಾರು ಬರ್ದಿದ್ರಿ ಇದನ್ನ?
ಬುಡಕ್ಕೆ ಬೆಂಕಿ ಬರ್ದದ್ದು ಮಧುಸರ ಇರ್ಬೇಕಲ್ಲ, ಮಧುಸರ ಬರ್ದಾರ. ಆಮೇಲೆ ಉಳ್ದವ್ ಕೆಲವು ಹಾಡನ್ನ ಹರೀಶ್ ರಾಮನಗರ ಅವ್ರು ಕೆಲವು ಪೆನ್ ಮಾಡ್ಯಾರ. ಆ್ಯಂಡ್ ಗಲಗಲ ಅಂತ ಒಂದು ಫೈನಲ್ ಸಾಂಗ್ ಐತಿ, ಅದನ್ನ ಅವರೇ ಬರ್ದಾರ. ಅದು ಕ್ರೆಡಿಟ್ಸ್ ಒಳಗೆ ಬರ್ತದೆ. ಆ್ಯಂಡ್ ಒಂದು ಇಂಟ್ರೆಸ್ಟಿಂಗ್ ಎಲಿಮೆಂಟ್ ಐತಿ, ಈಗ ಟೆಕ್ನಾಲಜಿನ ಸಿನಿಮಾದೊಳಗೆ ಹೆಂಗೆ ಯೂಸ್ ಮಾಡ್ಯಾರ ಅಂತ ಕೆಲವು ಎಲಿಮೆಂಟ್ಸ್ ಐತಿ. ಈಕಿ ಸೂಪರ್ ಸ್ಟಾರ್ ಆದಾಗ ಬೇರೆ ಬೇರೆ ಫಿಲಮ್ಸ್ ಮಾಡ್ಲಿಕ್ಕತ್ತಾಳಲ್ಲ, ಕರಾಟೆ ಕಟ್ರೀನಾ, ಗ್ಯಾಂಗ್ಸ್ಟರ್ ಗಂಗಮ್ಮ, ಬಾಕ್ಸರ್ ಭಾಗ್ಯಮ್ಮ, ಹಿಂಗೆ ಒಂದಷ್ಟು ಆ್ಯಕ್ಷನ್ ಫಿಲಮ್ಸ್ ಮಾಡ್ತಾಳೆ ರಾಣಿ.
ಹ್ಮ್ ಹ್ಮ್
ಅದನ್ನ ಹೆಂಗೆ ತೋರಿಸೋದು ಅಂತ ಯೋಚನೆ ಮಾಡ್ಲಿಕ್ಕತ್ತದ. ಆ್ಯನಿಮೇಷನ್ ಯೂಸ್ ಮಾಡಿದ್ರೆ ಹೆಂಗಿರ್ತೈತಿ ಅಂತ ಯೋಚನೆ ಮಾಡಿದ್ರು. ಡೈರೆಕ್ಷನ್ ಟೀಮಲ್ಲಿ ಯೋಚನೆ ಮಾಡಿ ಭಾಳ ಚಲೋ ಒಂದು ಆ್ಯನಿಮೇಷನ್ ಮಾಡ್ಯಾರ. GTA ಅಂತ ಒಂದು ಗೇಮ್ ಐತಿ, ನೀವು ಕೇಳಿರ್ಬೋದು.
ಹ್ಮ್
ಅದ್ರಾಗ ಒಂದು ಸ್ಟ್ಯಾಂಡರ್ಡೈಸೇಷನ್ ಐತಿ, GTA level 5 ಅಂತ. ಮಂದಿ ಎಲ್ಲ ಬಂದು ನೋಡಿದವರು ಭಾಳ ಚಲೋ ಐತಿ ನಿಮ್ದು GTA level 5 animation ಐತಿ ಅಂತ ಹೇಳಿ ಹೋದ್ರು. ಅದಾದಮೇಲೆ ಇಷ್ಟು ಟಿಂಕರಿಂಗ್ ಎಲ್ಲ ಮಾಡಿದ್ಮೇಲೆ ಕೆಲವು ಪಾಯಿಂಟ್ಸನ್ನ CG ಮೂಲಕನೂ ಇವರು ತಯಾರು ಮಾಡ್ಯಾರ ಈ ಲುಕ್, ಫೈನಲ್ ಲುಕ್ ಬರ್ಲಿಕ್ಕೆ.
ಹ್ಮ್ ಹ್ಮ್ ಹ್ಮ್
ಸೊ ಆ ಅಂಶಗಳನ್ನು ನಾವು ಸಿನಿಮಾದಾಗ ಯೂಸ್ ಮಾಡ್ಲಿಕ್ಕತ್ತೀವಿ, because the world that we have created is challenging.
ಹ್ಮ್ ಭಾಳ ವಜ್ಜೈತಿ.
ಅದನ್ನ ಲೈಫಿಗೆ ತರಬೇಕಂತಂದ್ರೆ
ನೀವ ದೀಪಕ್ ಆಗರ್ ನೋಡಿದವ್ರ, ಯಾಕಂದ್ರ ಒಂದ್ ಮೈಂಡ್ ಸೆಟ್ ಇರ್ತೈತಿ, ಹಿಂಗದಾನಪ್ಪ, ಅಥವಾ ನಿಮ್ಮ ಪರ್ಸನಲ್ ಲೈಫ್ ಗೊತ್ತಿಲ್ಲ ಅಂದ್ರು ಇಷ್ಟು ಸಿಟ್ಟ ಅದಾನ ಅಥವಾ ಅವಂಗ ಇದಾಗ್ ಬರುದಿಲ್ಲ ಅಂತೇಳಿ ಒಂದ್ ನೋಡಿರ್ತಾರಲ್ಲ ಜನ.
ಹೌದು ಹೌದು ಹೌದು.
ಬಟ್ ಅವ್ರಿಗೆ ರಿಪ್ಲೇಸ್ ಇದನ್ನ ಮಾಡಿ ಕುಂದರ್ಸೋದು ಭಾಳ ಚಾಲೆಂಜಿಂಗ್ ಇರುತ್ತೆ.
ಸೊ ಭಾಳ ಮಜಾ ಮಾಡಿ ನಾವು ಚಾಲೆಂಜಿಂಗ್ ಅಂತಿದ್ರು.
ಹ್ಮ್
ಆ್ಯಂಡ್ ಆ ಮಜಾ ಸ್ಕ್ರೀನ್ ಮೇಲೆ ಬಂದೈತಿ, ಅದು ಹೋಪ್ಫುಲಿ ಜನರಿಗೂ ಮುಟ್ತೈತಿ ಅಂತ ನಮ್ಗೆ ಆಸೆ ಐತಿ.
ಹಾ, ದೀಪಕ್ ಸರ್ ನಿಮ್ನ ಸೀರಿಯಲ್ ಮಾಡೋ ಟೈಮ್ದಾಗ ನೋಡಿದ್ರೆ ಏನ್ ಈ ಸೀರಿಯಲ್ಗೆ ಇದಕ್ಕೆ ಲಿಂಕ ಇರ್ಲಿಲ್ಲ ಅವಾಗ?
ಇದು ಸೀರಿಯಲ್ ಏನೂ ಶುರು ಆಗಿರಲಿಲ್ಲ ಆಗ.
ಹ್ಮ್ ಹ್ಮ್
ಆಗ ನಾನು ಅದೇ ನಾ ಹೇಳ್ದಂಗೆ ಸಾರಾಂಶ ಅಂತ ಒಂದು ಸಿನಿಮಾ ಮಾಡಿ ಮುಗಿಸಿದ್ದೆ. ದಾಸಪುರಂದರ ಅಂತ ಒಂದು ಧಾರಾವಾಹಿ ಮಾಡ್ತಿದ್ದೆ ಆವಾಗ, ಜೊತೆಗೆ ಶೂಟ್ ಮಾಡಿದ ಸತ್ ಸತ್ ಪೋರ್ಷನ್ಸ್ ಐತಿ.
ಹ್ಮ್ ಹ್ಮ್
ಬಟ್ ಅದು ಬಿಟ್ಟರೆ lakshmi nivasa ಆಮ್ಯಾಗ ಶುರುವಾಗಿದ್ದೆ. ಅದಕ್ಕೆ ನಾನು ಸ್ವಲ್ಪ ಆ ವೆಯ್ಟ್ ಲಾಸಿಂದ ವೆಯ್ಟ್ ಗೇನಿಗೆ ಬಂದೀನಿ. jayanta ಬೇರೆ ಇರ್ಬೇಕಲ್ಲ ಮತ್ತೆ.
ಹ್ಮ್ ಹೌದು, ಬಟ್ ಆ jayanta ನಿಮಗೆ ನೀವು ಪರ್ಸ್ನಲ್ ಲೈಫ್ದಾಗು ನಿಮ್ಮ ಒರಿಜಿನಲ್ ಲೈಫ್ದಾಗ jayanta ಟೈಪ್ ಅದಿರೋ ಏನು ಇಲ್ಲೋ?
ಹ್ಯಾಂಗಿದ್ರೆ ನನ್ನ ಹೆಂಡತಿ ಜೊತೆಗೆ ಇರ್ತಿಲ್ದೇನವ, ತಪ್ಪಾತು ಹಿಂಗೆ ಕೇಳೋದು. ಆ್ಯಕ್ಟಿಂಗ್ ಅನ್ನೋದೇ ಬೇರೆ, ಅದಕ್ಕೆ ನಾವು ಆ್ಯಕ್ಟಿಂಗ್ ಅಂತ ಆ್ಯಕ್ಟರ್ಸಾಗಿ ನಾವು ಟ್ರೈನಿಂಗ್ ತೊಗೊಳೋದು ಅದಕ್ಕಲ್ಲ.
ಅಲ್ಲ, ಹಂಗೆ ಅನ್ಬ್ಯಾಡ್ರಿ, ಒರಿಜಿನಲ್ ಲೈಫ್ದಾಗು ಆ jayanta ಕ್ಯಾರೆಕ್ಟರ್ ಇನ್ನ ಬದುಕ್ಯಾರ ಅಷ್ಟು.
ಖಂಡಿತ 100%.
ನನಗಿಲ್ಲ, ನಾ ಹೆಂಡ್ತಿನ ಅಂತಲ್ಲ, ನನ್ನ ಮಗಳು ಹಿಂಗ ಇರ್ಬೇಕು, ಹಿಂಗ ಇರ್ಬೇಕು, ಹಿಂಗ.
ಹೌದು. ಆ್ಯಂಡ್ ನಮ್ಮ ಸಮಾಜದೊಳಗೆ ಏನೈತಿ ಅದನ್ನೇ ತೊಗೊಂಡು ಸೀರಿಯಲ್ ಸಿನಿಮಾ ನಾವು ಮಾಡೋದಿಲ್ಲ. ನಮ್ಮ ಇಮ್ಯಾಜಿನೇಷನ್ ಏನೈತಿ ಅಂದ್ರೆ ಪಾತ್ರ ಹಂಗೈತಿ ನೋಡ್ರಿ.
ಬಟ್ ಅದು ನೀವು ಮಾಡಿದ್ದಕ್ಕೆ ವರ್ಕ್ ಆಗೈತಿ,
ಎಲ್ಲ ಕ್ಯಾರೆಕ್ಟರ್ಸು ಗ್ರೇ ಶೇಡ್ ಒಳಗೆ ಅದಾವ, ಎಲ್ಲ ಗುಡ್ ಬ್ಯಾಡ್ ಇಲ್ಲ.
ಪೂರಾ ಜೀವ ತುಂಬಿ ಅದಕ್ಕೆ.
ಜಯಂತನೊಳಗೆ ಒಂದು ಗ್ರೇ ಐತಿ, ಅದು ನಮ್ಮೆಲ್ಲರೊಳಗೆ ಐತಿ. ಅದಕ್ಕೆ ಅದು ಟಚ್ ಆಗ್ತದೆ ನೋಡಿದ ತಕ್ಷಣ, ಏ ಇವ ಏನೋ ಮಾಡ್ಲಿಕತ್ತಾನ, ಸುಮ್ಮನೆ ಬಿಡಂಗಿಲ್ಲ ಜನ, ಯಾಕೆ ಮಾಡ್ಲಿಕತ್ತಾನ ಇವ ಅಂತ ಹುಡ್ಲಿಕತ್ತಾರ.
ಹೌದು ಹೌದು,
ಅದು ಇಂಪಾರ್ಟೆಂಟ್ ಆಗ್ತೈತಿ. ಒಂದು ಕ್ಯಾರೆಕ್ಟರ್ ಮನುಷ್ಯತ್ವವನ್ನು ಹುಡ್ಕೋದಲ್ಲ, ಅದು ನಮ್ಮ ಕೆಲಸ ಅಂತ ನನಗೆ.
ಭಾಳ ಚಂದ ಕ್ಯಾರಿ ಮಾಡಿರಿ. ಬಟ್ ಇಷ್ಟೊತ್ತನ ಮಾತಾಡಿದ್ರಿ ನೀವು, ನಿಮ್ದು ಯಾವ ಊರು?
ನಮ್ದು ಹಾಸನದ ಹತ್ರ ನೋಡ್ರಿ, ಬಸವಾಪಟ್ಟಣ ಅಂತ ಊರೈತಿ, ಸಣ್ಣ ಗ್ರಾಮ ಅದು. ಎಲ್ಲರೂ ಹೆಚ್ಚು ಕಡಿಮೆ ರಾಮನಾಥಪುರ ಕೇಳಿರ್ತಾರೆ ನೋಡ್ರಿ. ನಾವು ರಾಮನಾಥಪುರಕ್ಕೆ ಟೈರ್ ಹೊಡ್ಕೊಂಡು ಹೋಗ್ತಿದ್ವಿ ಸಣ್ಣವರಾಗಿದ್ದಾಗ. ಹಾಸನ ಜಿಲ್ಲೆ ಬರ್ತೈತಿ ನಮ್ಮೂರು.
ಉತ್ತರ ಕರ್ನಾಟಕ ಸ್ಲ್ಯಾಂಗ್ ನೀವು ನಾನಾ ಮಾತಾಡತ್ನಂದ್ರ.
ಪಕ್ಕದಾಗ ಯಾರು ಕುಂತಾರೋ ಹ್ಯಾಂಗೆ ಮಾತಾಡ್ಬೇಕು, ಬೆಂಗಳೂರು ಕಲ್ಚರ್ ಐತಿ ಇದು.
ಹಾಂ ಹಾಂ
ಅಂದ್ರೆ ಎಲ್ಲರನ್ನೂ ಚಲೋ ನೋಡ್ಕೋತೀವಿ, ಆದ್ರೆ ಕನ್ನಡ ಎಲ್ಲೂ ಬಿಡಂಗಿಲ್ಲ ನೋಡ್ರಿ.
ಹಾಂ ಎಸ್, ಸ್ಲ್ಯಾಂಗ್ಗಳು ಚೇಂಜ್ ಆಕಾವ, ಬಟ್ ಭಾಷೆ ಮಾತ್ರ ಒಂದು, ಮೋಟಿವ್ನು ಹೇಳೋದು ಒಂದೇ ಇರ್ತದೆ.
ಹಾಂ ಹೌದು.
ಇದ್ರೊಳಗೆ ಏನರ ಬೇರೆ ಬೇರೆ ಲ್ಯಾಂಗ್ವೇಜಸ್ ಅಥವಾ ಬೇರೆ ಬೇರೆ ಏನರ ಟಚ್ ಸೇಮ್?
ಅಂದ್ರೆ ಇವ ಮಂಡ್ಯದಿಂದ ಬರೋದಂದ್ರೆ ಮಂಡ್ಯದ ಒಂದು ಭಾಷೆ ಐತಿ, ಆ ಸ್ಲ್ಯಾಂಗ್ ಸಿನಿಮಾದೊಳಗೆ ನಿಮ್ಗೆ ನೋಡ್ಲಿಕ್ಕೆ ಸಿಗ್ತೈತೆ ನೋಡ್ರಿ.
ಹಾಂ ಹ್ಞೂ
ಆಮೇಲೆ ಅದು ಬಿಟ್ಟರೆ ಬೇರೆ ಏನಿಲ್ಲ. ಶೂಟಿಂಗೆಲ್ಲ ನಾವು ಬ್ಯಾಂಗ್ಳೂರು ಸುತ್ತಮುತ್ತನ ಮಾಡೀವಿ. ಕ್ಲೈಮ್ಯಾಕ್ಸ್ ಪೋರ್ಷನ್ ಒಂದು ನಾವು ದುಬಾರೆ ಹತ್ರ ಹೋಗಿ ಶೂಟ್ ಮಾಡಿದ್ವಿ, ಅದು ಚಲೋ ಬಂದೈತಿ. ಕ್ಲೈಮ್ಯಾಕ್ಸ್ ತುಂಬ ಇಂಟ್ರೆಸ್ಟಿಂಗ್ ಪೋರ್ಷನ್ ಐತಿ, ಯಾಕಂದ್ರೆ ಒಂದು ಸಿನಿಮಾನ ರಿಸಾಲ್ವ್ ಮಾಡುತ್ತಲ್ಲ.
ಹ್ಞೂ
ಈಗ ರಾಜ ಅದನ, ರಾಣಿ ಅದಾಳ, ರಾಣಿ ಯಾರು ಅಂತ ಎಲ್ಲರಿಗೂ ಗೊತ್ತಾಗ್ಬಿಟ್ಟತಿ. ಈಗ ಏನಾಗ್ತದೆ ಫಿಲ್ಮ್ ಒಳಗೆ, ಅದು ಭಾಳ ಇಂಟ್ರೆಸ್ಟಿಂಗ್ ಪಾಯಿಂಟ್ ಅನಿಸ್ತೈತಿ.
ಹಾಂ.
ಈಗ ಯಾರು ಈ ಮಂದಿ ಎಲ್ಲ ನೋಡಿದ್ರಲ್ಲ, ನಾವು ಎಕ್ಸ್ಪೆಕ್ಟೇ ಮಾಡಿರ್ಲಿಲ್ಲಪ್ಪ ಹಿಂಗೆ ರಿಸಾಲ್ವ್ ಆಗ್ತದೆ ಫಿಲ್ಮ್ ಅಂತ ಹೇಳಿ, which is a very interesting thing. ಅಂದ್ರೆ ಎಷ್ಟೊಂದು ಬರಸ್ಸಿಂದ ನಾವು ಸಿನಿಮಾ ಮಾಡ್ಲಿಕ್ಕತ್ತೀವಿ, ಕಥೆಗಳನ್ನು ನೋಡಿದ್ವಿ, ಏನು ಬೇರೆ ಮಾಡ್ಲಿಕ್ಕಾಗ್ತದೆ ಅಂತ ಅನಿಸ್ತದೆ. ಬಟ್ ಅವಾಗೇನೋ ಹೊಡೆದಾಗ ಏನೋ ಚಲೋ ಬಂದಾಗ ಆ ಖುಷಿ ಆಗ್ತೈತಿ ನೋಡ್ರಿ.
ಈ ಕ್ಯಾರೆಕ್ಟರ್ ಈಗಿರೋ ಇಂಡಸ್ಟ್ರಿ ಒಳಗೆ ಯಾರು ಮಾಡಿದ್ರ ಅದಕ್ಕೆ ಜೀವ ತುಂಬಿದಂಗೆ ಇರ್ತಿತ್ತಪ್ಪ ಅಂತ ಅನಿಸ್ತು?
ಅಂದ್ರೆ ನನ್ನ ಬದಲು ಇನ್ಯಾರು ಆ್ಯಕ್ಟ್ ಮಾಡಿದ್ರು ಅಂತನಾ?
ಯಾರ್?
ಅದು ನಾನು ಹೆಂಗೆ ಹೇಳ್ತೀನಿ ಮತ್ತೆ,
ಬಟ್ ಆದ್ರೂ ನೀವು ಇಷ್ಟು ಇಂಡಸ್ಟ್ರಿ ನೋಡಿರಿ, ಯಾರು ಸಣ್ಣ ಒಬ್ರು
ನಾನೇನು ಅಷ್ಟು ಇಂಡಸ್ಟ್ರಿ ನೋಡಿಲ್ವಾ, ನಾನು ಇನ್ನೂ ಭಾಳ ಚಿಕ್ಕೋನು, ಭಾಳ ಬೆಳಿಬೇಕೈತಿ ನಾನು.
ನೀವ ಎಲ್ಲಾರು ನೋಡ್ಯಾರ ನಿಮ್ನ,
ಹೌದು ಹೌದು, ಹಂಗಲ್ಲ ಅಂದ್ರೆ ನಾವು ಬೇರೆಯವ್ರು ಯಾರು ಮಾಡಿದ್ರು ಅಂತ ಹೇಳಲಿಕ್ಕಾಗಲ್ಲ. ಬಟ್ I think ಎಷ್ಟು ಎಲ್ಲರೂ ಅಂದರೆ ನೀವು ನೋಡ್ರಿ, ಕನ್ನಡ ಸಿನಿಮಾ ಇಂಡಸ್ಟ್ರಿ ಒಳಗೆ ನಾವು ಫಿಲ್ಮ್ ಒಳಗೆ ಫಸ್ಟ್ ಓಪನಿಂಗ್ ಕ್ರೆಡಿಟ್ಸ್ದಾಗ ಒಂದು 10 ಸೆಕೆಂಡ್ಸ್ ಏನು ನೋಡಿದ್ರೆ ಇದು ಪ್ರಶ್ನೆಗೆಲ್ಲ ಉತ್ತರ ಸಿಗ್ತೈತೆ ನೋಡಿ.
ಆದ್ರೂ ಇವ್ರು ಮಾಡಿದ್ರ you'd like it ಅಂತ.
ಎಲ್ಲರೂ ಮಾಡ್ಬಿಟ್ಟಾರೆ, ಶಿವಣ್ಣ ಸರ್ ಮಾಡ್ಯಾರ, ಅಂಬರೀಷ್ ಸರ್ ಮಾಡ್ಯಾರ, ಯಾರು ಮಾಡಿಲ್ಲ ಅಂತನಿಲ್ಲ.
ಬಟ್ ಆದರೂ ಈಗ ನೀವು ಅದನ್ನ ಲೀವ್ ಮಾಡಿರ, ನಿಮಗೆ ಈಗಿರುವವರು.
ಅಂದ್ರೆ ನನಗೇನು ಅನಿಸ್ತೈತಿ, ಇದು ಒಂದು ಸಹಜತೆ ಏನು ಬೇಕು ಈ ಪಾತ್ರಕ್ಕೆ. ಅನಂತ್ನಾಗ್ ಸರ್ನ ನಾನು ನೋಡಿದಾಗೆಲ್ಲ ನಂಗೆ ಅನಿಸ್ತೈತಿ, ಅನಂತ್ನಾಗ್ ಸರ್ ಮಾಡಿದ ಒಂದು ಸ್ವಲ್ಪ ಫಿಲ್ಮ್ಸ್ ನನಗೆ ಮಾಡೋಕ್ಕಾಗ್ತೈತ, ಚಾನ್ಸ್ ಸಿಕ್ಕುತ್ತಾ ಅಂತ.
ಅವ್ವ, ಹಾಂ.
ಅನಂತ್ನಾಗ್ ಸರ್ ಅಂಥ realistic actor and very powerful actor. ಎಲ್ಲದನ್ನೂ ಒಂದೇ ಒಂದು ಲುಕ್ನಾಗೆ ಹೇಳ್ಬಿಡ್ತಾರೆ, ಪದಗಳ ಬೇಡ ಅನಿಸ್ತೈತಿ. ಆಮೇಲೆ ಒಂದು ಪದ ಕೊಡ್ತಾರೆ, ಅಯ್ಯೋ ಇದು ಬೇಕಿತ್ತು ಅನ್ಸ್ತೈತಿ. ಹಾಗೆ ಆ್ಯಕ್ಟಿಂಗ್ ಮಾಡೋದು ಅದಲ್ಲ. I think that is amazing.
Hmm.
So sir ಹಿಂಗೆ ಮಾಡ್ಬಿಡೋದು ಅದನ್ನ ಅನಿಸ್ತೈತಿ ನನಗೆ.
ಹೌದು. ನೀವು ಬೆಳಗಾವಿಗೆ ಬಂದಿದ್ರಿ ಇದ್ರ ರಾಜ್ಯೋತ್ಸವಕ್ಕೆ ಅಂತೇಳಿ ಬಂದಿದ್ರಿ ಸ್ಪೆಷಲ್.
ಹೌದು ನೋಡ್ರಿ, ಹೌದಪ್ಪ ಹೌದಪ್ಪ, ಗ್ಯಾಪ್ಕದ ನನಗೆ.
ಹೆಂಗೈತ್ರಿ ಅದು ಎಕ್ಸ್ಪೀರಿಯನ್ಸ್, ಹೆಂಗಿತ್ತು ನಿಮಗೆ ರಾಜ್ಯೋತ್ಸವದ?
My god, I think Belagavi ನಾನು ಭಾಳ ಸಲ ನೋಡಿದ್ದೆ ಮುಂಚೆ.
ಹಾ.
ಅಂದ್ರೆ ನಾನು ನಾಟಕ ಮಾಡಕ್ಕೆ ಬಂದೀನಿ ಅಲ್ಲಿ. I think Balagangadhara Tilak Rangamandira ಅಂತೇನೋ ಐತಲ್ಲ, ಅಲ್ಲಿ ಆಡಿಟೋರಿಯಂ ಒಳಗೆ ನಾವು ಸಾಕಷ್ಟು ನಾಟಕ ಮಾಡೀವಿ.
ಹ್ಮ್.
ನಾಟಕ ಎಲ್ಲ ಮಾಡಿ ನಾವು ಸಂಜೆ ಹೋದ್ಮೇಲೆ ಬೆಳಗಾವಿ ನೋಡ್ತಿದ್ದು ಸೈಲೆಂಟ್ ಬೆಳಗಾವಿ ಆಗ್ತಿತ್ತು. ಮತ್ತು ಹೋಗು ಚಹಾ ಕುಡಿ, ಬೆಳಗ್ಗೆ ಪೋಹಾ ತಿನ್ನೋ ಲೈಫ್ ಮಜಾ ಇರ್ತಿತ್ತು, ಹಂಗಿರ್ತಿತ್ತು.
ಹಾ.
ಬಟ್ ಬೆಳಗಾವಿ ರೆಡಿಯಾಗಿದ್ದ ರೀತಿ ನೀವು ನೋಡ್ಬೇಕಿತ್ತು. ಆ್ಯಂಡ್ ಪ್ರತಿ ಸ್ಟ್ರೀಟ್ ಒಳಗೂ ಕನ್ನಡ ಜನರು ಕನ್ನಡನ ಸೆಲೆಬ್ರೇಟ್ ಮಾಡೋದನ್ನ ನಾವು ನೋಡಿದ್ವಿ. ಆ್ಯಂಡ್ ಅದು ಭಾಳ ಖುಷಿ ಆಯ್ತು ನಂಗೆ. ಅಂದರೆ ನಮ್ಮ ನಾಡೊಳಗೆ ನಮ್ಮ ಭಾಷೆನ ಸೆಲೆಬ್ರೇಟ್ ಮಾಡೋದು ಇಂಪಾರ್ಟೆಂಟ್ ಐತಿ.
ಹ್ಮ್. ಅದ ಎಷ್ಟೋ ಮಂದಿ ರಾಜ್ಯೋತ್ಸವ ನೋಡಾಕ್ ನಾವು ಬೆಳಗಾವಿಗೆ ಬರ್ಬೇಕನ್ನೋರು, ನೀವು ಮಿಸ್ಟರ್ ರಾಣಿಯಾಗ ಅಲ್ಲಿ ಬಂದು ಅದನ್ನ ಸೆಲೆಬ್ರೇಟ್ ಮಾಡಿದ್ರಲ್ಲ.
ಹೌದು, ಭಾಳ ಖುಷಿ ಆಯ್ತು ನಂಗೆ ಬೆಳಗಾವಿಗೆ ಬಂದಿದ್ದಕ್ಕೆ. ಆ್ಯಂಡ್ ನಿಮ್ಮನ್ನು ಅಲ್ಲೇ ಭೇಟಿ ಮಾಡಿದ್ನಲ್ಲ, ಭಾಳ ಸಂತೋಷ ಆಯ್ತು ನಂಗೆ.
Yes, first time.
ಈಗ ಅದಾದ್ಮೇಲೆ ಈಗ ಮತ್ತೆ ಬಂದಿರಿ, thank you for.
ಹಾಂ, thank you so much ರೀ. ನಮ್ಮ ಜನರಿಗೆ ಏನು ಹೇಳಾಕ್ ಬಯಸ್ತೀರಿ?
ನೋಡ್ರಿ, ಈಗ ಜೀವನದಾಗ ಬೇರೆ ಬೇರೆ ತ್ರಾಸುಗಳು ಇರ್ತಾವೆ ನಮ್ಗೆಲ್ರಿಗೂ. Comedy ಫಿಲ್ಮ್ ಅಂತ ಯಾಕೆ ಮಾಡ್ತೀವಿ ನಾವು? ಸ್ವಲ್ಪ ನಿಮ್ಗೆ ನಗಿಸ್ಲಿಕ್ಕೆ ಮಾಡ್ತೀವಲ್ಲ. ಸೊ ನೀವೆಲ್ಲರೂ ಬಂದು 7 ಫೆಬ್ರವರಿಯಿಂದ ನಮ್ಮ ಸಿನಿಮಾನ ನಿಮ್ಮ ಹತ್ತಿರದ ಚಿತ್ರಮಂದಿರದಾಗ ನೋಡ್ತೀರಿ ಅಂದರೆ ಕೇವಲ 99 ರೂಪಾಯಿಗೆ ಇದು ಸಾಧ್ಯ ಆಗೋ ಹಂಗೆ ನಾವು ಮಾಡೀವಿ. ನೀವು ಬನ್ನಿ, ನಿಮ್ಮ ಕುಟುಂಬ ಸಮೇತವಾಗಿ ಬಂದು ಕೂತು ಫಿಲ್ಮನ್ನು ನೋಡಿ ಎಂಜಾಯ್ ಮಾಡಿ ನಕ್ಕಿ ಹೊರಗೆ ಹೋಗ್ಬೋದು. ಬರ್ತೀರಾ ಇಲ್ಲ?
ಬರ್ತಾರ ಬರ್ತಾರ ಪಕ್ಕಾ ಎಲ್ಲಾರು ಫೆಬ್ರವರಿ 7ಗೆ ಮಿಸ್ಟರ್ ರಾಣಿ ನೋಡಾಕ. ಇಷ್ಟೆಲ್ಲ ಅವ್ರು ಎಕ್ಸ್ಪ್ಲೇನ್ ಮಾಡಿ ಹೇಳಿದ್ರು, ಹೆಂಗೆಲ್ಲ ಇದ್ರೊಳಗೆ ಪ್ರತಿಯೊಂದು ಡಿವೈಡ್ ಮಾಡಿ ಹೇಳಿದ್ರು ಅವ್ರು. ಇಷ್ಟೆಲ್ಲ ಹೇಳ್ಬಾರ್ದ ಪಾಪ, ಆದ್ರೂ ನೀವು ನೋಡಾಕ್ ಬರ್ಲಿ ಅಂತಾರೆ ಹೇಳತ್ತಾರ. ದಯವಿಟ್ಟು ಎಲ್ಲರೂ ಥಿಯೇಟರಿಗೆ ಹೋಗ್ನ 7 ಫೆಬ್ರವರಿಗೆ ಮಿಸ್ಟರ್ ರಾಣಿ ನೋಡೋಣಂತ.
ಖಂಡಿತ ನೋಡ್ರಿ. ಎಲ್ಲಾದರೂ ನೀವು ಹೋದಾಗ ನೀವು ಬೆಳಗಾವಿ ಒಳಗೆ ಹೋಗಿದ್ರೆ ಇವ್ರು ಇದಾರ ಅಂತ ನೋಡ್ರಿ. ಇವರು ಮಿಸ್ ಮಾಡಿದ್ರೆ ನಾವು ಬಿಡಂಗಿಲ್ಲ ರೀ. Thank you,
Yes, thank you so much.
thank you so much.